ಇದಿಗೋ ತಿರುಪತಿ ಕಾಸಿ ಈ ಪುರಮುಲೋನ.
ಹ್ಞೂ
ನೋಡ್ಕೊಳ್ಳಿ, ಇದೇ ಊರಲ್ಲಿದೆ ತಿರುಪತಿ ಕಾಸಿ.
ಹ್ಞೂ
ಚಡಿ ತಿರುಗುಟ ಇದು ಏಮ ಚಪಲಮೇ ಕಾನಿ ಉಪಮಾರ್ಗ ಮೆರುಗಿತೆ ಉನ್ನ ಚೋಟನೆ ಉಂಡು ತಾನು ಕೋರಿನ ಪುಣ್ಯಸ್ಥಳಂಬುಲನ್ನಿ ಅಂದರು. ಅಂದರೆ
ಹ್ಞೂ
ನೀವು ಹುಚ್ಚುಚ್ಚಾಗಿ ಓಡಾಡಬೇಡ್ರಿ, ನೀವು ಕೆಟ್ಟು ತಿರುಗ್ತಾ ಇರೋದು ಇದು ಚಪಲಕ್ಕೋಸ್ಕರ. చెడు ತಿರುಗುಟ ಇದೇಮೋ ಚಪಲ, ಇದು ಚಪಲ.
ಹ್ಞೂ
ಉಪಮಾರ್ಗ ಮೇರೆಗಿತೆ, ಉಪಮಾರ್ಗವನ್ನು ತಿಳ್ಕೊಂಡ್ರೆ, ಉಪಮಾರ್ಗ ಅಂತಕ್ಕಂಥದ್ದು ಏನು? ಏಕಾಗ್ರತೆಯಿಂದ ಕೇಳಿಸ್ಕೊಳ್ರಿ.
ಹ್ಞೂ ಹ್ಞೂ
ಸುಸ್ಥಿರಾ ಚಿತ್ತುಲೈ చూడాడిన మాట జనులార ఇటువంటి జాలి మీకేల, కాళ్ళు తీపులు చాత కడగండ్లు పడునేల, వాన చలిగాళ్ళ వణుకునేల, ఉపవాసములు ఉండి హృదయ తాపం వేల వరమిచ్చవ సద్గురుడు ఒకడే కదా ಅಂದರೆ ಬೆಟ್ಟ ಹತ್ತಿ ಕಾಲುಗಳು ನೋಯಿಸ್ಕೋಬೇಡ್ರಿ, ಉಪವಾಸ ಇದ್ದು ಹೊಟ್ಟೆ ನೋಯಿಸ್ಕೋಬೇಡ್ರಿ.
ಹ್ಞೂ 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 ಓಕೆ.
ಮಾಟ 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 ಬರೀ ಮಾಟನೇ.
ನಮಸ್ಕಾರ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ
ಎಲ್ಲೋಗಿದ್ರಿ, ಏನು ಕತೆ? ತುಂಬ ನಿಮ್ಮ ಫ್ಯಾನ್ಸ್ ಅನ್ಬೋದು, ನಿಮ್ಮ ಅಭಿಮಾನಿಗಳು.
ಹ್ಞೂ
ಯಾಕೆ ದೇವರಾಜ್ ಸರ್ದು ವಿಡಿಯೋಗಳು ನೀವು ಮಾಡ್ತಾ ಇಲ್ಲ, ಅವ್ರ ವಿಡಿಯೋಗಳು ಹಾಕಿ ಏನಾದರೂ ಟಿಪ್ಸ್ ಕೊಡ್ತಾರೆ, ಕೆಲವೊಂದು ಸಜೆಷನ್ ಹೇಳ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ನ್ಯಾಚುರಲಾಗಿ ತುಂಬ ಒಳ್ಳೆಯ ಒಂದು ಅನುಭವ ಅವ್ರಿಗೈತೆ, ಅವ್ರ ಹತ್ರ ತುಂಬ ವಿಚಾರ ಐತೆ, ನೀವು ಅದನ್ನು ತೊಗೊಂಡು ನಮಗೆ ತಲುಪಿಸ್ಬೇಕು ಅಂತ ಕೇಳ್ತಾರೆ.
ಹ್ಞೂ ಅಂತ ಕೇಳ್ತಾ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇವತ್ತು ನಿಮ್ಮ ಎಪಿಸೋಡು.
ಹ್ಞೂ
ಈಗ ನೀವು ಫಸ್ಟು ಏನಕ್ಕೆ ಈ ಗ್ಯಾಪ್ ಕೊಟ್ರಿ, ಆಮೇಲೆ ಜನಕ್ಕೆ ನೀವೇನಾರು ಹೇಳೋದಿದ್ರೆ ಫಸ್ಟ್ ಹೇಳ್ಬಿಡಿ, ಆಮೇಲೆ ಶುರು ಮಾಡೋಣ ಎಪಿಸೋಡ್.
ಹ್ಞೂ ಅಂತಕ್ಕಂಥ ವಿಚಾರ ತಿಳಿಸಿ ಅಂತೀರಾ?
ಹಾಂ
ಓಂ ನಮಃ ಶಿವಾಯ, ಗುರುಭ್ಯೋ ನಮಃ. ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಕಾರಣಾಂತರವಾಗಿ ಒಂದು 3ರಿಂದ 4 ತಿಂಗಳು ಗ್ಯಾಪ್ ಆಗಿದೆ ನನ್ನ ಎಪಿಸೋಡ್ಸ್.
ಹ್ಞೂ ಹೌದು
ನನಗೆ ಸಮಯ ಇರಲಿಲ್ಲ, ಸ್ವಲ್ಪ ಮನೆ ಕಡೆ ಬೇರೆ ಬೇರೆ ಕೆಲಸ ಕಾರ್ಯಗಳಿಂದ ಕೊಡೋಕ್ಕಾಗಲಿಲ್ಲ.
ಹೌದು ಹೌದು.
ಮತ್ತು ಬೇಕಾದಷ್ಟು ಎಪಿಸೋಡ್ಸ್ ಮಾಡಿದಿರಲ್ಲ ನೀವು, ಸುಮಾರು ಒಂದು 100 ಎಪಿಸೋಡ್ ತನಕ ನಂದು ಇದೆಯಲ್ವ, ನಮ್ಮ ಕೈವಾರ ತಾತನವ್ರದ್ದು, ಭೂತ ವೈದ್ಯದ್ದು, ಇದಕ್ಕೆ ಸಂಬಂಧಪಟ್ಟಿದ್ದಂತೆಲ್ಲ ಇದೆ.
ಅಲ್ಲ, ಮೊದಲು ಮಾಡಿದ್ದೀರ. ಇದ್ದಾವೆ. ಹಾಂ, ಕಾಲಜ್ಞಾನ ಎಪಿಸೋಡ್ಗಳು ಅಷ್ಟು ಕೊಟ್ಟಿದ್ದೀರ. ಹ್ಞೂ
ನನ್ನ ಪರಿಚಯ ಆಗಿದೆಯಲ್ಲ ಜನಗಳಿಗೆ,
ಜನಕ್ಕಾಗೈತೆ, ಬಟ್ ಹೊಸ್ದಾಗಿ ಏನು ಹೇಳ್ತಾ ಇಲ್ಲ ನೀವು ಅಂತ.
ಏನು ಹೇಳ್ತಾ ಇಲ್ಲ ಅಂತಕ್ಕಂಥ ಒಂದು ನಮ್ಮ
ಹಾಂ, ಹಳೆಯ ಕೇಳಿ ಕೇಳಿ ಸಾಕಾಗೈತೆ.
ಅಭಿಮಾನಿಗಳು, ಬಂಧುಗಳು, ವೀಕ್ಷಕರು ಎಲ್ರಿಗೂ ನನ್ನ ಶಿರಸಾ ಸಾಷ್ಟಾಂಗ ನಮಸ್ಕಾರಗಳು.
ಹ್ಞೂ
ಕೆಲವು ವಿಚಾರಗಳನ್ನು ತಿಳಿಸಿದ್ದೆ ನಾನು. ಯಾರ್ಯಾರಿಗೆ ಏನೇನು ಫಲಾಫಲಿತಗಳು ಬಂದಿದೆಯೋ ಅಲ್ಲಿ ಎಲ್ಲ ಅವರವ್ರಿಗೆ ಗೊತ್ತಿರುತ್ತೆ.
ಹ್ಞೂ ಹೌದು.
ಮತ್ತು ನಮ್ಮಲ್ಲೂ ಕೆಲವರೆಲ್ಲ ಬಂದು ಕೆಲವು ವಿಚಾರಗಳನ್ನು ರಿಸಲ್ಟ್ ಬಗ್ಗೆ ಎಲ್ಲ ತಿಳಿಸಿದ್ದಾರೆ.
ಹ್ಞೂ
ಬಟ್ಟು ವಿಚಾರಗಳಿಗಿಂತಲೂ ನಾವು ಮೀಡಿಯಾಗೆ ಬಂದ ಮೇಲೆ, ನೀವು ನಮ್ಮನ್ನು ಈ ಒಂದು ಮೀಡಿಯಾಗೆ ಪರಿಚಯ ಮಾಡಿದ ಮೇಲೆ ವಿಚಾರ ಏನಂದರೆ, ಈಗ ಸುಮಾರು ಒಂದು 40-45 ವರ್ಷದ ಒಂದು ಅನುಭವದಲ್ಲಿ ಈ ದಾರಿಯಲ್ಲಿ ನಡ್ಕೊಂಡು ಬಂದಿದ್ದೀವಿ ನಾವು.
ಹ್ಞೂ ಹ್ಞೂ ಹೌದು.
ಏನೋ ನಮಗೆ ಗೊತ್ತಿರ್ತಕ್ಕಂಥ ಸಣ್ಣ ಪುಟ್ಟ ಜನಗಳಿಗೆ ನಮ್ಮಿಂದ ಆದಂಥ ಒಂದು ಸಹಾಯಗಳನ್ನು ಮಾಡಿದ್ದೀವಿ, ಕೆಲ ಪರಿಹಾರಗಳನ್ನು ಕೊಟ್ಟಿದ್ದೀವಿ, ಕೆಲವು ಭಯಗಳನ್ನು ತೊಲಗಿಸಿದ್ದೀವಿ.
ಪರಿಹಾರಗಳು ಕೊಟ್ಟಿದ್ದಾರೆ, ಹ್ಞೂ ಹ್ಞೂ
ಇದರಲ್ಲಿ ಮುಖ್ಯವಾಗಿ ತುಂಬ ದೊಡ್ಡದಾಗಿರ್ತಕ್ಕಂಥದ್ದು ಭಯ, ತುಂಬ ಭಯ.
ಭಯ, ಹೌದು.
ಆ ಭಯವನ್ನು ನಾನು ಕೆಲವೆಲ್ಲ ತೊಲಗಿಸಿದ್ದೀನಿ. ಆ ವಿಚಾರಗಳನ್ನೆಲ್ಲ ತಿಳಿಸಿದ್ದಾರೆ ನನಗೆ ಜನಗಳು, ಸಂತೋಷವಾಗಿ ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾರೇ ನನ್ನ ಒಂದು ಈ ಎಪಿಸೋಡ್ ನೋಡಿದಂಥ ಜನಗಳು, ಸರ್ ನಿಜ ಇದೆ, ಇದರಲ್ಲಿ ನಿಜ ಇದೆ ನೀವು ಮಾತನಾಡ್ತಕ್ಕಂಥ ಒಂದು ವಿಚಾರ ತಿಳಿಸ್ತಾ ಇದ್ದಾರೆ.
ಹ್ಞೂ ಹೌದು,
ನನಗೆ ತುಂಬ ಅದರ ಬಗ್ಗೆ ಹೆಮ್ಮೆ, ಸಂತೋಷ.
ಹ್ಞೂ ಖಂಡಿತ.
ಯಾರೇ ಮಾತಾಡಿದ್ರು ಸರ್ ನೀವು ನೇರವಾಗಿ ಮಾತಾಡಿದ್ದೀರಾ, ಯಾವುದರ ಬಗ್ಗೆ ಏನು ಹೇಳಿದ್ರೂ ನೇರವಾಗಿ ಮಾತಾಡಿದ್ದೀರಾ ಅಂತ ಹೇಳಿದ್ದಾರೆ.
ಹ್ಞೂ ಹೌದು.
ಕೆಲವು ಮಂತ್ರಗಳನ್ನು ನಾನು ಕೊಟ್ಟಿದ್ದೆ.
ಹ್ಞೂ
ಕ್ಷಂ ನಮಃ ಶಿವಾಯ, ಯಾಂ ನಮಃ ಶಿವಾಯ, ಮತ್ತು ಈ ಕೊಲ್ಲಲೋ ಕೊಲ್ಲು ಪಾಪನ್ನ ಅಂತಕ್ಕಂಥ ಕೆಲವು ಮಂತ್ರಗಳನ್ನು ಕೆಲವು ತುಂಬ ಜನ ಬಳಸ್ಕೊಂಡಿದ್ದಾರೆ.
ಹೌದು. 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 ಹೌದು.
ಅದರ ಒಂದು ಫಲಿತ ತಗೊಂಡಿದ್ದಾರೆ, ಅದರ ರಿಸಲ್ಟ್ ಪಡೆದಿದ್ದಾರೆ.
ಹ್ಞೂ
ಸುಮಾರು ಜನ ನನಗೆ ಇದರ ವಿಷಯ ಮಾತ್ರ ತುಂಬ ತಿಳಿಸಿದ್ದಾರೆ.
ಹ್ಞೂ
ನಾವು ಮಾಡಿಕೊಟ್ಟಂಥ ಪ್ರಯೋಗಗಳಲ್ಲಿ ರಿಸಲ್ಟ್ಸು ಬೇರೆ, ನಮ್ಮಲ್ಲಿ ಬಂದು ಹೋಗಿರೋರಂತಕ್ಕಂಥವ್ರು ಬೇರೆ.
ಹ್ಞೂ ಹೌದು.
ಬಟ್ ಅವರೇ ಇದನ್ನು ಗಮನಿಸಿ ಕೆಲವರೆಲ್ಲನೂ ಈ ಬೀಜಾಕ್ಷರಗಳನ್ನು ಉಚ್ಚಾರಣೆ ಮಾಡಿ ಕಷ್ಟಪಟ್ಟು ಸಾಧನೆ ಮಾಡಿ ಕೂತ್ಕೊಂಡು, ಯಾಕೆಂದರೆ ಈ ಮನುಷ್ಯನಿಗೆ ಈಗ ಪೇಷನ್ಸ್ ಇಲ್ಲ.
ಹ್ಞೂ ಪೇಷನ್ಸ್ ಇಲ್ಲ,
ಒಂದು 10 ನಿಮಿಷ ಕೂತ್ಕೊಂಡು ಏನಾದರೂ ಒಂದು ಮಾಡೋಣ ಅಂತಕ್ಕಂಥ ಪೇಷನ್ಸ್ ಇಲ್ಲ.
ತಾಳ್ಮೆ ಕಳ್ಕೊಂಬಿಟ್ಟವ್ರೆ.
ಅಂಥದ್ರಲ್ಲೂ ನಾನು ಕೊಟ್ಟಿರ್ತಕ್ಕಂಥ ಒಂದು ಬೀಜಾಕ್ಷರದ ಒಂದು ಪರಿಹಾರದ ಒಂದು ರೆಮಿಡಿಯನ್ನು ಒಂದು ಅರ್ಧ ಗಂಟೆ ಒಂದು ಗಂಟೆ ಕೂತ್ಕೊಂಡು ಮಾಡಿದ್ದಾರೆ ಎಷ್ಟೋ ಜನ.
ಹ್ಞೂ ಬಳಸ್ಕೊಂಡವ್ರೆ,
ಆದ್ದರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅವರಿಗೆ. ತುಂಬ ಖಂಡಿತ ಯಾರು ಮಾಡಿದಾರೋ ಪ್ರತಿ ವ್ಯಕ್ತಿಗೂ ಆ ಬೀಜಾಕ್ಷರದಿಂದ ರಿಸಲ್ಟ್ ಅಂತೂ ಸಿಕ್ಕಿದೆ.
ಸಿಕ್ಕಿದೆ.
ಆ ರೀತಿಯಾಗಿ ಇಲ್ಲಿ ಏನಾಗ್ತಾ ಇದೆ ಹೇಳಿದ್ನಲ್ಲ, ಈಗ 45 ವರ್ಷದ ಅನುಭವದಲ್ಲಿ ನಾವು ಜೀವನ ಮಾಡ್ಕೊಂಡು ಬಂದ್ವಿ.
ಹ್ಞೂ ಹ್ಞೂ ಹೌದು.
ನಮಗೂ ಹೊಟ್ಟೆಪಾಡಿದೆ, ನಮಗೂ ಜನಗಳು ಅನ್ನ ಹಾಕಿದ್ದಾರೆ.
ಹೌದು. ಕುಟುಂಬ ಐತೆ. ಹೌದು.
ಯಾಕೆಂದರೆ ಇದರಲ್ಲೇ ಬಂದಿದ್ದೀನಿ ನಾನು, ಇದು ಬಿಟ್ಟು ಬೇರೆ ಗೊತ್ತೇ ಇಲ್ಲ ನಮಗೆ.
ಹೌದು.
ಆ ವಿಚಾರದಲ್ಲಿ ನಮ್ಮನ್ನು ಈ ಜನಗಳು ಅನ್ನ ಹಾಕಿ ಸಾಕಿದ್ದಾರೆ.
ಹೌದು.
ಯಾಕೆಂದರೆ 1 ರೂಪಾಯಿ ಕೊಟ್ಟವರು ಸಹಿತನೂ ನಮಗೆ ಏನೋ ಒಂದು
ರಾಜ್ಕುಮಾರ್ ಅವರು ಹೇಳ್ದಂಗೆ ಅಭಿಮಾನಿ ದೇವರುಗಳು ಅಂತ ನೀವು ಹೇಳ್ತೀರ.
ದೇವರುಗಳೇ ಅವರು ಖಂಡಿತ.
ಹಂಗಾಗಿ
ಯಾಕೆಂದರೆ ಅವರು ಇದರಿಂದ ತಾನೇ ನಮ್ಮ ಜೀವನ ನಡೆದಿರೋದು. ನಾವು ಇದನ್ನು ನಡೆಯುತ್ತೋ ಬಿಡುತ್ತೋ ಮುಂದೆ ಏನಾಗುತ್ತೋ ಅಂತ ಗೊತ್ತಿಲ್ಲದೆ ಕಲ್ತಿರ್ತಕ್ಕಂಥ ವಿದ್ಯೆ ಇದು.
ಹೌದು.
ನಮ್ಮ ತಂದೆಯವರ ಕಡೆಯಿಂದ ಬೇರೆ ಬೇರೆ ಗುರುಗಳಿಂದ ಕಲ್ತ್ಕೊಂಡಂಥ ವಿದ್ಯೆ ಇದು.
ಹ್ಞೂ ಹ್ಞೂ
ಆ ಒಂದು ವಿಚಾರದಲ್ಲಿ ಅನುಭವ ಒಂದು ಕಡೆ ನಮ್ಮದು ಮುಖ್ಯವಾಗಿ ನಮ್ಮನ್ನು ಸಾಕೊಂಬಂದಿದ್ದಾರೆ ಈ ಜನ, ಅದು ಒಂದು ಕಡೆ.
ಹ್ಞೂ ಹ್ಞೂ ಹ್ಞೂ
ಎರಡನೇದು ಸಮಸ್ಯೆಗಳು ಜನಗಳಲ್ಲಿ ಇಷ್ಟೊಂದಿದೆ ಅಂತ ನಮಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಬಟ್ ಜನ ಬರ್ತಾ ಇರೋದು ನೋಡಿದ್ರೆ ಕಾಣಿಸ್ತಾ ಇದೆ ನಿಮ್ಮ ಕಣ್ಣಿಗೆ.
ಹಾಂ, ನಮಗೆ ಖಂಡಿತ ಗೊತ್ತೇ ಇರಲಿಲ್ಲ ಏನು ಇಷ್ಟೊಂದು ತೊಂದರೆಗಳು, ಈ ರೀತಿ ಈ ರೀತಿ ತಾಪತ್ರಯಗಳು, ಏನು ಅದಕ್ಕೆ ವೆರೈಟೀಸ್ ಅಂದರೆ ವಿಚಿತ್ರ.
ಹ್ಞೂ ಹಾಂ, ಹೌದು, ವಿಚಿತ್ರವಾದ್ದು ಸಮಸ್ಯೆ.
ಒಂದು ನಾವು ಒಂದು ಒಳ್ಳೆ
ಈಗ ನಾನು ನಿಮ್ಮ ಹತ್ರ ಬರಬೇಕಾದಾಗ ಯಾವುದೋ ಒಂದು ಫೋನಲ್ಲಿದ್ರಿ ನೀವು.
5 ಸ್ಟಾರ್ ಒಂದು
ಆ ಫೋನಲ್ಲಿ ಒಬ್ಬರು ಲೇಡಿ ನಿಮ್ಮ ಜೊತೆ ಮಾತಾಡ್ತಾಯಿದ್ರು, ನಾನು ಕೇಳಿಸ್ಕೊತಾ ಇದ್ದೆ. ಅವ್ರ ಮನೆಯಲ್ಲಿ ಏನೋ ವಿಚಿತ್ರವಾಗಿ ಸೌಂಡ್ ಆಗೋದು, ಏನೋ ಗೆಜ್ಜೆ ಶಬ್ದ, ಏನನ್ನೋ ಶಬ್ದಗಳಾಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ ಏನಿದು ಅಂತ ನಿಮಗೆ ಕ್ವಶನ್ ಕೇಳ್ತಾಯಿದ್ರು.
ಹಾಂ ಏನೋ ಸೌಂಡ್ ಆಗ್ತಾಯಿತ್ತು. ಹಾಂ, ಕೇಳಿದ್ರಿ ಏನು?
ಸೊ ಅದ್ರ ಬಗ್ಗೆ ನೀವು ಮಾತಾಡ್ತಾ ಇದ್ರಿ. ಈ ಎಲ್ಲ ಅನುಭವಗಳು ಯಾವ ಥರ ನಿಮಗೆ?
ಈ ಅನುಭವಗಳು ಅದನ್ನೇ ಹೇಳ್ತಾ ಇದ್ದೀನಿ ಈಗ, ಅದೇ ಪಾಯಿಂಟೇ ನಿಮ್ಗೆ ಕೊಡ್ತಾ ಇದ್ದೀನಿ.
ಹ್ಞೂ
ವಿಷಯ ಏನಪ್ಪ ಅಂದರೆ ಜನಗಳಲ್ಲಿ ಈ ರೀತಿ ಈ ರೀತಿ ಈ ರೀತಿ ವಿಚಿತ್ರವಾದಂಥ ಸಮಸ್ಯೆಗಳು ನಮ್ಮಲ್ಲಿ ಈಗ ನಮ್ಮ ತಂದೆ ಕಾಲದಿಂದಲೂ ನಾವು ಈ ಭೂತ ವೈದ್ಯವನ್ನು ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ ಹೌದು.
ನಮ್ಮ ತಂದೆಯವರು ಮಾಡ್ತಾಯಿದ್ರು, ಅವ್ರ ತಂದೆಯವರು ಮಾಡ್ತಾಯಿದ್ರು, ಅವರು ನೋಡಿದ್ದೀನಿ ನಾನು, ನಮ್ಮ ತಾತನೂ ನೋಡಿದ್ದೀನಿ ನಾನು.
ಹ್ಞೂ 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 ಓಕೆ.
ಚಿಕ್ಕ ಹುಡುಗ ನಾನು, ಒಂದು 15 ಇಯರ್ಸ್ ಅವಾಗ, 15 ವರ್ಷ ನನಗೆ.
ಹ್ಞೂ
ಅದಾದಮೇಲೆ ತಂದೆ ಜೊತೆ ನಾನು ಸುಮಾರು ಒಂದು 30-40 ವರ್ಷ ಒಡನಾಟ ನನಗಿತ್ತು ಅಪ್ಪಾಜಿ ಜೊತೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಗ ಬರ್ತಾ ಇದ್ದಕ್ಕಂಥ ಒಂದು ಕೇಸಸ್ ಏನು ಅಂದರೆ, ಮುಖ್ಯವಾಗಿ
ಹ್ಞೂ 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 ಹ್ಞೂ
ಮಕ್ಕಳಿಗೆ ಬಾಲಗ್ರಹ ಆಗಿದೆ.
ಬಾಲಗ್ರಹ.
ಎರಡನೇದಾಗಿ ಎಲ್ಲೋ ನಮ್ಮ ಮಗು ಭಯ ಬಿದ್ದಿದೆ, ಇಲ್ಲ ನಮ್ಮ ಮನೆಯಲ್ಲಿ ಹೆಂಗಸರಿಗೆ ಏನೋ ಗಾಳಿ ಚಟ ಆಗಿದೆ.
ಹ್ಞೂ ಓಕೆ.
ರೇರ್ ಕೇಸ್ ಅಂದರೆ ಯಾರೋ ಏನೋ ಮಾಡಿದ್ದಾರೆ ನಮಗೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ.
ಹ್ಞೂ ಹ್ಞೂ
ಅದಾದ ಮೇಲೆ ನಮ್ಮ ಒಂದು ಏಳಿಗೆ ಏನೋ ಬೆಳೆ ಬಿತ್ತು, ಸರಿಯಾಗಿ ಆಗ್ತಾ ಇಲ್ಲ, ನಾವು ಹಿಡ್ದಂಥ ಕೆಲಸ ಕಾರ್ಯಗಳಲ್ಲಿ ನಮಗೆ ರಿಸಲ್ಟ್ ಇಲ್ಲ, ನಾವು ಏನೇ ಮಾಡಿದ್ರೂ ಹೀಗೆ ಇದ್ದೀವಿ, ಇದಕ್ಕೆ ಏನಾದರೂ ಬೇರೆ ಕಾರಣ ಇರ್ಬೋದಾ, ಇಲ್ಲ ನಮ್ಮಲ್ಲಿ ಏನಾದರೂ ದೋಷಗಳಿರಬಹುದಾ, ಇಲ್ಲ ನಮ್ಮ ಮನೆ ವಾಸ್ತು ಇರಬಹುದಾ, ಇಲ್ಲ ಬೇರೆ ಏನಾದರೂ ಶಾಪ ಪಾಪ ಇನ್ನೊಂದು ಮತ್ತೊಂದು ಇರಬಹುದಾ ಅಂತಕ್ಕಂಥ ಒಂದು ಈ ಎಲ್ಲ ಬೆರಳೆಣಿಕೆ ಅಷ್ಟು 4-5 ಸಮಸ್ಯೆಗಳು, ಒಂದು 5-6 ಸಮಸ್ಯೆಗಳಿಗೆ ಬರ್ತಾಯಿದ್ರು ಅಷ್ಟೇ ಬರ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹೌದು. ಹ್ಞೂ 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 ಬರ್ತದೆ. ಹೌದು. ಹಾಂ.
ಮತ್ತು ಬೇರೆ ಕಾಯಿಲೆ ಕಸಾಲೆಗಳಿದ್ವು, ಆಯುರ್ವೇದಿಕ್ ಔಷಧಿಗಳು ಏನೋ ಗೊತ್ತಿರೋದು ಗೊತ್ತಿಲ್ಲದಿದ್ದು ಕೊಡ್ತಾ ಇದ್ದೀವಿ.
ಹ್ಞೂ
ಒಂದೋ ಎರಡೋ ಕಾಯಿಲೆಗಳಿಗೆ, ಹೆಚ್ಚಿಗೆ ಕಾಯಿಲೆಗಳಿಗೆಲ್ಲ ಕೊಡ್ತಾ ಇರಲಿಲ್ಲ ನಾವು.
ಹೌದು ಹೌದು.
ಆಮೇಲೆ ಮಿಕ್ಕಿದ ಹಾಸ್ಪಿಟ್ಲ್ ಇದೆ, ಆ ರೀತಿ ಇತ್ತು.
ಹ್ಞೂ ಹೌದು. ಹ್ಞೂ <laughs>
ಈಗ ಬರ್ತಕ್ಕಂಥ ಒಂದು ಸಮಸ್ಯೆಗಳು ಅನುಭವಗಳೇ ಬೇರೆ.
ಹ್ಞೂ
ನಮ್ಗೆ ಆ ಅನುಭವನೇ ಇಲ್ಲ.
ಯಾವ ಥರ
45 ವರ್ಷದಲ್ಲಿ ಇಷ್ಟೇ ಇತ್ತು. ಇವಾಗ ನಾನೇನು ಹೇಳಿದ್ದೆ, ಒಂದು ಬೆರಳೆಣಿಕೆಯಷ್ಟು ಒಂದು 4-5 ಸಮಸ್ಯೆಗಳು, ಒಂದು 5-6 ಸಮಸ್ಯೆಗಳಿಲ್ಲ, ಒಂದು 10 ಸಮಸ್ಯೆಗಳು ತಗೊಳ್ಳೋಣ, ಇಷ್ಟೇ ಇದ್ದಿದ್ದು.
ಇವು ಕಾಮನ್ನು. ಆಯಿತು, ಓಕೆ.
ಸಾವಿರಾರು ಸಮಸ್ಯೆಗಳೀಗ, ಸಾವಿರಾರು ಸಮಸ್ಯೆಗಳು, ವಿಚಿತ್ರ, ಒಬ್ಬರ ಮೇಲೆ ಒಬ್ಬರಿಗೆ ಯಾರಿಗೂ ನಂಬಿಕೆಯೇ ಇಲ್ಲ.
ಅಂದರೆ ಒಂದಕ್ಕೊಂದು ವಿಚಿತ್ರ. ಹ್ಞೂ ಹ್ಞೂ
ಖಂಡಿತ ಹೇಳ್ತಾ ಇದ್ದೀನಿ, ಒಂದು ಸಂಸಾರ, ಒಂದು ಮನೆ ಅಂದ ಮೇಲೆ ಒಬ್ಬರನ್ನೊಬ್ಬರು ಯಾರು ನಂಬ್ತಾನೇ ಇಲ್ಲ.
ಒಂದು
ಅಂದರೆ ಕುಟುಂಬದಲ್ಲೇ ನಂಬಿಕೆಗಳಿಲ್ಲ, ಹೊರಗಡೆ ಬಿಡಿ.
ಖಂಡಿತ ಇಲ್ಲ, ಮಕ್ಕಳ ಮೇಲೆ ಇಲ್ಲ, ತಂದೆ ತಾಯಿಗಳಿಗೆ, ತಂದೆ ತಾಯಿ ಮಕ್ಕಳಿಗೆ ತಂದೆ ತಾಯಿಗಳ ಮೇಲೆ ನಂಬಿಕೆ ಇಲ್ಲ.
ಓ ಓಕೆ. ಹ್ಞೂ
ಎಂತೆಂಥ ಸಮಸ್ಯೆಗಳನ್ನು ತಂದು ಇಟ್ಕೊಂಡಿದ್ದಾರಂದರೆ ಜನ, ಆ ಪರಮೇಶ್ವರನೇ ಇವರ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು, ನಾವೆಲ್ಲ ಸಾಧ್ಯ ಇಲ್ಲ ಅನಿಸುತ್ತೆ ನಮಗೆ.
ಹ್ಞೂ
ಯಾಕೆಂದರೆ ಅಷ್ಟೊಂದು ಸಮಸ್ಯೆಗಳು, ವಿಚಿತ್ರವಾದಂಥ ಸಮಸ್ಯೆಗಳು.
ಹ್ಞೂ ಹ್ಞೂ
ಈಗ ಜವಾಬ್ದಾರಿ
ಹ್ಞೂ
ಇಲ್ಲದೆ ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಾರೆ.
ಓಕೆ.
ಜವಾಬ್ದಾರಿ ಇಲ್ಲದೆ ಯಾವ ಕೆಲಸಕ್ಕೆ ನಾವು ಕೈ ಹಾಕಿದರೆ ನಾವು ಮುಂದಕ್ಕೆ ಬರ್ತೀವಿ, ಇದರಿಂದ ಲಾಭ ಇದೆ ಇಲ್ಲ ನಷ್ಟ ಇದೆ ಅಂತ ಯೋಚನೆ ಮಾಡಲ್ಲ.
ಹ್ಞೂ
ಯಾರನ್ನೋ ನೋಡ್ತಾರೆ, ಏನೋ ಆಗ್ತಾ ಇದೆ, ನಾವೇನೋ ಮಾಡೋಣ ಅಂತೇಳಿ ಮಾಡ್ತಾರೆ.
ಹ್ಞೂ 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 ಹೌದು.
ಮಾಡಿದಾಗ ಇವರಲ್ಲಿ ಸಣ್ಣ ಪುಟ್ಟ ಅಮೌಂಟ್ ಇರುತ್ತೆ.
ಹಾಂ, ಚಿಕ್ಕ ಅಮೌಂಟಲ್ಲಿ ಮಾಡ್ಕೊಂಡು.
ಸಣ್ಣ ಪುಟ್ಟ ಇದು ಯಾವ ಥರ ಇದೆ ಸಮಸ್ಯೆ ನೋಡ್ರಿ, ನಮ್ಮ ಹತ್ರ ಬರಬೇಕಾದ್ರೆ ಏನು ಅಂತೇಳಿ ಫಸ್ಟು ನಮ್ಮ ಹತ್ರ ಏನು ಬರಲ್ಲ, ಈ ಪೂಜಾರಿಗೆ ಹತ್ರನೂ ಬರಲ್ಲ, ಮಂತ್ರವಾದಿ ಹತ್ರನೂ ಬರಲ್ಲ, ಈ ದೇವ್ರನ್ನೂ ನೆನೆಸ್ಕೊಳಲ್ಲ ಅವರು.
ಹ್ಞೂ ಹ್ಞೂ
ಅದು ಕೂಡ ಸ್ವಲ್ಪ ಅಲ್ಲಲ್ಲ, ನಂಬಿಕೆ ಇದ್ರೂ ಟೈಮ್ ಇರಲ್ಲ.
ನಂಬಿಕೆ ಇಲ್ಲ, ಟೈಮ್ ಇರಲ್ಲ ಲಾಸ್ಟಲ್ಲಿ.
ಇದೆಲ್ಲ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ, ಈ ರೀತಿ ವಿಚಾರ ಇದು.
ಹ್ಞೂ ಹ್ಞೂ
ಆದರೆ ಇಲ್ಲೇನಾಗ್ತದೆ, ಮೂವ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಯಾವುದೋ ಒಂದು ಬಿಸ್ನೆಸ್ಗೆ, ಯಾವುದೋ ಒಂದು ಇಲ್ಲಿಗಲ್ ವ್ಯವಹಾರಕ್ಕೆ, ಏನೋ ಒಂದು ಸಮಸ್ಯೆಗೆ ಹೋಗ್ಬಿಡ್ತಾರೆ.
ಓಕೆ. ಕೈ ಇಕ್ತಾರೆ, ಇರೋ ಬರೋ ಬಂಡವಾಳ ಅಲ್ಲಿ ಹಾಕ್ಬಿಡ್ತಾರೆ.
ಇವರಲ್ಲಿ ಒಂದು ಸಣ್ಣ ಅಮೌಂಟ್ ಇರುತ್ತೆ.
ಓಕೆ.
ಈಗ ಈ ಪಕ್ಕದಲ್ಲಿ ಯಾರೋ ಒಂದು 10 ಫ್ಲೋರ್ ಒಂದು ಕಾಂಪ್ಲೆಕ್ಸ್ ಕಟ್ಕೊಂಡಿದ್ದಾನೆ, ಒಂದು 50 ಫ್ಲ್ಯಾಟ್ ಇದೆ ಅವನು ಅಂತ ಹೇಳ್ಬಿಟ್ಟು ನಾವೇನೋ ಮಾಡೋಕ್ಕೆ ಹೋಗ್ಬಿಟ್ರೆ ಅದಾಗಲ್ಲ.
ಆಗಲ್ಲ.
ಅವನ ಸೋರ್ಸಸ್ ಏನಿದೆಯೋ, ಅವನ ಸಾಲ ಏನಿದೆಯೋ, ಅವನ ಕಮಿಟ್ಮೆಂಟ್ ಏನಿದೆಯೋ ಅದನ್ನು ನೋಡ್ಕೊಂಡು ಅವ್ನು ಮಾಡ್ಕೊಂಡಿದ್ದಾನೆ.
ಹೌದು ಹೌದು ಹೌದು, ಮಾಡ್ಕೊಂತಾರೆ.
ಮತ್ತು ಅದನ್ನು ಅವ್ನು ಜಯಿಸ್ಕೊತಾ ಇದ್ದಾನೋ ಇಲ್ಲ ಏನೋ ಒಂದು ಆಗ್ತಾನೆ, ಅದು ಅವನ ಸಮಸ್ಯೆ.
ಹೌದು,
ಬರೀ ನಾವು ಅವನ ಸಮಸ್ಯೆಗಳು ಅವನ ಯೋಚನೆಗಳೆಲ್ಲ ಬಿಟ್ಬಿಟ್ಟು ಬರೀ ಗೋಡೆ ನೋಡಿಬಿಟ್ಟು ನಾವೇನು ಮಾಡೋದು ಅಂದರೆ ನಾವು ಏನೋ ಮಾಡ್ತೀವಿ, ಏನೋ ಮಾಡೋಕ್ಕೆ ಹೋಗ್ತಾ ಇದ್ದಾರೆ.
ನಾವು ಮಾಡೋಣ. ಓಕೆ.
ಏನೋ ಮಾಡೋಕ್ಕೆ ಹೋಗ್ಬಿಟ್ಟು ಏನಾಗ್ತದೆ ಅಂದರೆ ಬರೀ ಒಂದು 100 ಕಿಲೋಮೀಟ್ರ್ ಪ್ರಯಾಣಕ್ಕೆ 10 ಕಿಲೋಮೀಟ್ರ್ ಹೋಗಿ ಬಿದ್ದೋಗ್ಬಿಡ್ತಾರೆ.
ಅಂದರೆ ಎಲ್ಲಿ ಹೋಗಿದ್ದ ಗುರಿ
ಬರೀ 10 ಕಿಲೋಮೀಟರ್ಸಲ್ಲಿ ಬಿದ್ದೋಗ್ಬಿಡ್ತಾರೆ.
ಟಚ್ ಆಗಿಲ್ಲ ಗುರಿ.
ಅಲ್ಲ, ನನ್ನಲ್ಲಿ ಬಂದಿರತಕ್ಕಂಥ ಕೇಸಸ್ ಇದು. ಈಗ ನನ್ನ ನೀವು ಅಲ್ಲ, ನೀವು ನಮ್ಮನ್ನು ಈ ಚಾನಲಲ್ಲಿ ಪರಿಚಯ ಮಾಡಿ ಬಿಟ್ಟಿದ್ದಕ್ಕೋಸ್ಕರವಾಗಿ ಮುಖ್ಯವಾಗಿ ಹೇಳ್ತೀನಿ ನಾನು, ನಮ್ಮಲ್ಲಿ ಈ ಸಮಸ್ಯೆಗಳ ಜನಗಳು ಬಂದು ಹೇಳ್ತಾ ಇರೋದನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಹ್ಞೂ ಅಂದರೆ ಫೇಲ್ಯೂರ್ ಇದು. ಹ್ಞೂ ಹ್ಞೂ ಹೌದು
ಈಗ ಇದೆಲ್ಲ ನಮಗೆ ಗೊತ್ತಿರಲಿಲ್ಲ.
ಹೌದು.
ಅದೇನಾಗುತ್ತೆ, 10 ಕಿಲೋಮೀಟ್ರ್ ಹೋಗಿ ಬಿದ್ದೋಗ್ಬಿಡ್ತಾರೆ ಇವರು.
ಹ್ಞೂ ಅಷ್ಟೇ.
ಹತ್ತೇ 10 ಕಿಲೋಮೀಟ್ರ್ ಪ್ರಯಾಣ ಇವ್ರದ್ದು, ಬಿದ್ದೋಗ್ಬಿಡ್ತಾರೆ.
ಓಕೆ.
ಇವರಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಅಮೌಂಟು, 1 ಕೋಟಿ ಬೇಕಾದ್ರೆ ಒಂದು 5 ಲಕ್ಷ ಇರುತ್ತೆ ಇವರಲ್ಲಿ.
ಹ್ಞೂ ಎಲ್ಲಿ?
95 ಲಕ್ಷಕ್ಕೆ ಏಣಿ ಹಾಕ್ತಾರೆ ಇವರು.
ಹಾಂ, ದೊಡ್ಡದಾಗಿ.
ಏಣಿ ಹಾಕಿ ಬಿದ್ದೋಗ್ಬಿಡ್ತಾರೆ. ಬಿದ್ದೋದ ತಕ್ಷಣ ಏನು ಮಾಡ್ತಾರೆ, ಸ್ವಲ್ಪ ದಿವಸ ಒದ್ದಾಡ್ತಾರೆ, ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ.
ಹ್ಞೂ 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 ಹ್ಞೂ
ಈ ಮನೆಯಲ್ಲಿ ಹೆಣ್ಮಕ್ಳು ಏನು ಮಾಡ್ತಾರೆ,
ಹ್ಞೂ
ಇವ್ರಿಗೆ ಟೆನ್ಷನ್ನು.
ರಿಸ್ಕ್ ಇರುತ್ತಲ್ಲ ಮನೆ ಕಡೆ.
ಅಲ್ಲ, ಇವ್ರಿಗೆ ಟೆನ್ಷನ್ನು ಯಾರಿಗೆ? ಗಂಡಸರಿಗೆ. ಅಲ್ಲೇ ಸಿಗಾಕೊಂಡಿದ್ದಾರೆ, ಬಿದೋಗಿದ್ದಾರೆ, ಬಿಸ್ನೆಸ್ ಆಗ್ತಾ ಇಲ್ಲ, ಹಣ ಸಿಗ್ತಾ ಇಲ್ಲ, ಅದನ್ನು ಪೂರೈಸೋಕೆ ಆಗ್ತಾ ಇಲ್ಲ, ಎಲ್ಲಿ ಹೋದ್ರೂ ವ್ಯವಸ್ಥೆ ಆಗ್ತಾ ಇಲ್ಲ, ಇನ್ನೊಂದು ಮತ್ತೊಂದು ಲೋನು ಇನ್ನೊಂದು ಮತ್ತೊಂದು ಮಾಡಿ ಆ ಕಾಂಪ್ಲೆಕ್ಸ್ನ ಪೂರೈಸೋಕ್ಕಾಗಲ್ಲ, ಅಷ್ಟೊಂದು ಸುಲಭ ಅಲ್ಲ. ಇವರು ಜನಗಳಿಗೆ ಆಶ್ವಾಸನೆಗಳು ಕೊಟ್ಟಿರ್ತಾರೆ, ಲ್ಯಾಂಡ್ ತಗೊಂಡಿರೋರು ಕೊಟ್ಟಿರ್ತಾರೆ, ಇನ್ನೊಬ್ರು ಕೊಟ್ಟಿರ್ತಾರೆ, ಮತ್ತೊಬ್ರಿಗೆ, ಇವ್ರು ಬಿದ್ದೋಗಿರ್ತಾರೆ. ಬಿದ್ದೋದಾಗ ಏನಾಯಿತು, ಇವರಿಗೆ ಮೊದಲು ಮನೆಯವ್ರಿಗೆ ನೆನಪಾಗೋದೇನು, ಈ ನಮ್ಮಂಥವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಎಪಿಸೋಡ್ಸ್ ನೋಡೋದು. ಖಂಡಿತ ಖಂಡಿತ ನಮ್ಗೆ ಹೇಳ್ತಾರೆ, ನಮ್ಗೆ ಅರವಿಂದ್ ಸಾರು ತುಂಬ ಒಳ್ಳೆ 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 ವಿದ್ಯಾವಂತರನ್ನೆಲ್ಲ ಕೊಟ್ಟಿದ್ದಾರೆ, ಅವರಿಗೆ ಒಳ್ಳೇದಾಗಲಿ ಅಂತೆಲ್ಲ ನಮ್ಗೆ ಹೇಳ್ತಾರೆ.
ನೋಡ್ತಾರೆ,
ಆದರೆ ಇಲ್ಲಿ ಏನಾಗ್ತಾರೆ, ಹೆಣ್ಮಕ್ಳು ಈ ಎಪಿಸೋಡನ್ನು ನೋಡ್ತಾರೆ, ನೋಡಿ ಈ ಗಂಡಸರಿಗೆ ತಿಳಿಸ್ತಾರೆ, ಇಂಥದ್ದು ಎಪಿಸೋಡ್ ನೋಡಿ.
ನೋಡ್ತಾರೆ.
ಇಲ್ಲಿ ಏನಾಗ್ತದೆ, ಓ ನಮಗೆ ಯಾರೋ ಏನೋ ಮಾಡಿದ್ದಾರೆ,
ಅವಾಗಲ್ಲಿ ಏನೋ ಒಂದು ಗೊತ್ತಾಯ್ತು.
ನಾನು ಎಲ್ಲಿಗೆ ಬರ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ. ತಕ್ಷಣ ಏನು ಮಾಡ್ತಾರೆ, ನಮಗೆ ಯಾರೋ ಏನೋ ಮಾಡಿದ್ದಾರೆ, ಇಲ್ದಿರೆ ನಾನು ಅದನ್ನು ಪೂರೈಸ್ಬಿಡ್ತಾ ಇದ್ದೆ, ಪ್ರಾಜೆಕ್ಟ್ ಪೂರೈಸ್ಬಿಡ್ತಾ ಇದ್ದೆ ನಾನು, ನನ್ನ ಪರಿಸ್ಥಿತಿ ಎಲ್ಲೋ ಇರ್ತಾ ಇತ್ತು, ನಾನು ಯಾವುದೋ ರೀತಿಯಲ್ಲಿ ಇರ್ತಾ ಇದ್ದೆ.
ಮಾಡ್ತಾ ಇದ್ವಿ, ಹೌದು ಹೌದು.
ಈಗ ಇದಕ್ಕೆ ಕಾರಣ ಏನಾಗಿದೆ ಅಂದರೆ ದೃಷ್ಟಿ ಆಗಿದೆ, ಇಲ್ಲ ವಾಮಾಚಾರ ಆಗಿದೆ, ಇಲ್ಲ ಏನೋ ಶಾಪ ಇದೆ, ಏನೋ ಪಾಪ ಇದೆ, ಏನೋ ತಾಪ ಇದೆ ಅಂತಕ್ಕಂಥ ವಿಚಾರಗಳನ್ನು ಬೇಕಾದಷ್ಟು ತಂದು ತಲೆ ಮೇಲೆ ಹಾಕ್ಕೊಳ್ತಾ ಇದ್ದಾರೆ.
ಹೌದು.
ತಲೆ ಮೇಲೆ ಹಾಕ್ಕೊಂಡು ತಗೋ, ಯಾವುದೋ ಒಂದು ಎಪಿಸೋಡ್ ಬಂತು, ಎಲ್ಲಿ ಎಲ್ಲೋ ಗಂಗಮ್ಮ, ಎಲ್ಲೋ ಮಾರಮ್ಮ, ಎಲ್ಲೋ ಸಪ್ಲಮ್ಮ, ಎಲ್ಲೋ ಭೂತಮ್ಮ, ಸರಿ, ಅಲ್ಲಿಂದ ಏನೋ ಒಂದು ಬಂತು, ಅಲ್ಲಿ ಹೋಗ್ತಾರೆ.
ಹೌದು.
ಅಲ್ಲಿ ಹೋಗಿ ಅಲ್ಲಿನ ಪ್ರೊಸೀಜರ್ ಏನಿದೆಯೋ ಫಸ್ಟ್ ಮಾಡ್ತಾರೆ, ಅಲ್ಲಿ ಪ್ರೊಸೀಜರ್ ಏನಿದೆಯೋ ಮಾಡ್ತಾರೆ.
ಎಲ್ಲ ಮಾಡ್ತಾರೆ.
ಯಾಕೆಂದರೆ ಈಗ ನೀವು ಅದನ್ನು ಪರಿಚಯ ಮಾಡಿದ್ದೀವಿ, ನಾವು ಇದಕ್ಕೆ ಒಂದು ಪ್ರೇರಣೆ ಮಾಡಿದ್ದೀವಿ, ನಿಮ್ಮದು ಪ್ರಚಾರ, ನಮ್ಮದು ಪ್ರೇರಣೆ.
ಹೌದು.
ಆ ಪ್ರೇರಣೆಯಲ್ಲಿ ಮಾನವರಲ್ಲಿ ಇವ್ರ ಜನಗಳಲ್ಲಿ ಇವ್ರದ್ದು ಒಂದು ದೊಡ್ಡ ಪ್ರೇರಣೆ ಏನು, ತಾಪತ್ರಯ, ತೊಂದರೆ.
ಇರುತ್ತೆ. ಕಷ್ಟ.
ತಕ್ಷಣ ಅಲ್ಲಿಗೆ ಹೊರಟರು ಇವರು, ಏನು ಟೈಮಿಂಗೇ ಇಲ್ಲ, ಹೊರಟರು. ಏನೋ ಏನೋ ವಿಚಿತ್ರವಾದಂಥ ಹೋಮಗಳು, ವಿಚಿತ್ರವಾದಂಥ ಪೂಜೆಗಳು, ವಿಚಿತ್ರವಾದಂಥ ಕೆಲಸಗಳು ತಕ್ಷಣ ಮಾಡ್ತಾರೆ.
ಹ್ಞೂ
ಮಾಡಿದಾಗ ಇವರು ಅಂದ್ಕೊಳ್ಳೋ ಥರ ರಿಸಲ್ಟ್ ಸಿಗಲ್ಲ ಅಲ್ಲಿ, ಸಾಧ್ಯನೇ ಇಲ್ಲ, ರಿಸಲ್ಟೇ ಸಿಗಲ್ಲ ಅಲ್ಲಿ.
ಹ್ಞೂ ಹ್ಞೂ
ಎಲ್ಲಿ ಸಿಗಲ್ಲ ರಿಸಲ್ಟು? ಏನು ಅಷ್ಟೊಂದು ಸುಲಭ ಅಲ್ಲ ಈ ವಿದ್ಯೆ, ಅಷ್ಟೊಂದು ಸುಲಭ ಅಲ್ಲ.
ಹ್ಞೂ
ನಾನು ಹೋಮ ಮಾಡಿದ್ದೀನಿ, ನಾನು ದೇವಸ್ಥಾನಕ್ಕೆ ಹೋಗಿದ್ದೀನಿ, ಈ ಸ್ವಾಮಿ 10 ಹೋಮ ಮಾಡಿಸಿದ್ದೀವಿ ನಾವು. ಏನೇ ಹೋಮ ಮಾಡಿಸಿದ್ರಿ ನೀವು ಸ್ವಾಮಿ? ಎಲ್ಲ ದೇವರುಗಳದ್ದು ಏನೇನೋ ದೇವರುಗಳು, ಏನೋ ಪ್ರತ್ಯಂಗಿರ ದೇವಿ, ಏನೋ ಇನ್ನೊಂದು ದೇವಿ, ಮತ್ತೊಂದು ದೇವಿ, ಎಲ್ಲ ದೇವಿಗಳ ಬಗ್ಗೆನೂ ಹೇಳ್ಬಿಡ್ತಾರೆ ನಮಗೆ. ಇದು ಯಾವ ದೇವಿನಯ ಅನ್ನೋದು ನಾನು, ಇದ್ಯಾವ ದೇವಿ, ಅದ್ಯಾವ ದೇವಿ, ಇದ್ಯಾವ ದೇವಿ ಏನಯ್ಯ, ಯಾವ್ಯಾವ ದೇವಿಗಳಯ್ಯ ಮಹಾದೇವಿ.
ಹ್ಞೂ
ಇಲ್ಲಿ ಅಮ್ಮನ ಒಬ್ಬಳೇ ಇರ್ತಕ್ಕಂಥದ್ದು ಪಾರ್ವತಿ ತಾಯಿ. ಆ ಅಮ್ಮನ ಬಿಟ್ಬಿಟ್ಟು ಎಲ್ಲಿಗಾಯ ಹೋಗಿದ್ರಿ ನೀವು? ಇವೆಲ್ಲ ಸಬ್ ದೇವತೆಗಳಯ್ಯ ಇವರು. ಅವ್ರ ಹತ್ರ ದೇವರು ಒಬ್ಬನೇ ಪರಮಾತ್ಮ ಶಿವ, ಆ ಯಮ್ಮ ಒಬ್ಬಳೇ ತಾಯಿ.
ಹ್ಞೂ
ನಾವು ಅವರನ್ನು ಮೊದಲು ಕಾಣಬೇಕು, ಗಮನಿಸಬೇಕು. ಇದು ಬಿಟ್ಬಿಟ್ಟು ಬೇರೆ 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 ವಿಚಾರಗಳು, ಯಾಕೆಂದರೆ ಅವರು ಮಾನವರನ್ನು ರಾಕ್ಷಸರಿಗೂ ದೇವತೆಗಳಿಗೂ ಮಾನವರಿಗೂ ಟಕಾಫರ್ ಆದಾಗ, ರಾಮಾಯಣಗಳಾದಾಗ, ಗಲಾಟೆಗಳಾದಾಗ ಅವತಾರಗಳೆತ್ತಿ ಮಾಡಿದಂಥ ವಿಚಾರಗಳವು.
ಹ್ಞೂ
ಅವ್ರನ್ನ ನಾವು ಇಟ್ಕೊಂಡು ಇಲ್ಲಿ ಜೀವನ ಮಾಡೋದಕ್ಕೆ ನಾವು ಹೊರಟಿದ್ದೀವಿ ಮಂತ್ರವಾದಿಗಳು.
ಹ್ಞೂ
ಅಲ್ಲಿ ಏನಾಗ್ತಾ ಇದೆ ವಿಷಯ ಅಂದರೆ, ನೀವು ಹೇಳ್ದಂಗೆಲ್ಲ ರಿಸಲ್ಟ್ ಸಿಗಲ್ಲಪ್ಪ.
ಹ್ಞೂ
ಆ ತಾಯಿ ತುಂಬ ಕಷ್ಟ ಇದೆ, ಅಷ್ಟು ಅಮ್ಮ ಇರ್ಬೋದು, ಅಮ್ಮ ಇದ್ದಾಳೆ. ಅಣುರೇಣು ತುಳುಕಾಷ್ಟಗಳಲ್ಲಿ ಈ ಜಗತ್ತೆಲ್ಲ ತುಂಬಿ ತುಳುಕ್ತಾ ಇದ್ದಾಳೆ, ಅದ್ರ ಮಧ್ಯದಲ್ಲಿ ನಾವಿದ್ದೀವಿ.
ಹೌದು.
ಇಲ್ಲಿ ಏನಪ್ಪ ಅಂದರೆ ದೇವರಂತಕ್ಕಂಥದ್ದು ಮೊಟ್ಟೆ.
ಹ್ಞೂ.
ಈ ಜಗತ್ತೇ ಒಂದು ಮೊಟ್ಟೆ, ಕೋಳಿ ಮೊಟ್ಟೆ.
ಕೋಳಿ ಮೊಟ್ಟೆ, ಅಂಡಾಕಾರ.
ಅದರ ಸುತ್ತಲೂ ಒಳಗಡೆ ಈ ಕವಚ ಇದು. ಈ ಕವಚ ಅಂತಕ್ಕಂಥದ್ದೇ ಭಗವಂತನ ಇಡಿಯಲ್ಲಿ ನಾವು ಎಲ್ಲ ಇರ್ತಕ್ಕಂಥವ್ರು. 84 ಲಕ್ಷ ಜೀವರಾಶಿಗಳಾಗಿರಬಹುದು. ಈ ಒಂದು ಸೃಷ್ಟಿ ಏನಿದೆಯೋ ಕೇಚರ ವನಚರ ಭೂಚರ ಚರಾಚರಗಳು, 4 ಚರಾಚರಗಳು ಅದರೊಳಗಡೆ ಇರ್ತಕ್ಕಂಥದ್ದು. ಆ ಒಳಗಡೆ ಆ ಒಂದು ವೈಟ್ ಜೆಲ್ಲು, ಆಮೇಲೆ ಒಂದು ಯೆಲ್ಲೋ ಜೆಲ್ಲು.
ಹ್ಞೂ
ಆ ವೈಟ್ ಜೆಲ್ ಅಂಡ್ ಯೆಲ್ಲೋ ಜೆಲ್ಲನ್ನು ನಾವು ಬೇಯಿಸಿದಾಗ, ಮೊಟ್ಟೆಯನ್ನು ಬೇಯಿಸಿ ತೆಗೆದಿಟ್ಟಾಗೆ ಅದು 3 ಭಾಗ ಆಗೋದು.
ಹ್ಞೂ ಹ್ಞೂ.
ಚಿಪ್ಪೆ ಒಂದು, ಆ ವೈಟ್ ಒಂದು, ಆ ಯೆಲ್ಲೋ ಒಂದು.
ಹೌದು,
ಅಂಡ ಪಿಂಡ ಬ್ರಹ್ಮಾಂಡ ಅಂತ ಹೇಳ್ತಾನೆ ಅದಕ್ಕೆ.
ಒಳ್ಳೆ ಅರ್ಥ ಕೊಟ್ರಿ. ಹ್ಞೂ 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 ಹ್ಞೂ.
ಅಲ್ಲಲ್ಲ, ಅದು ಅಂಡ, ಈ ಪಿಂಡ ಬ್ರಹ್ಮಾಂಡ ಅಂತಾನೆ. ಈ ಬ್ರಹ್ಮಾಂಡ ಎಲ್ಲಿದೆ ಅಂದರೆ ಭ್ರೂಣ ಅಂತಕ್ಕಂಥದ್ದು ಆ ಮೊಟ್ಟೆ ಒಳಗಡೆ ಜೀವಾತ್ಮ, ಆತ್ಮ ಅದು.
ಓಕೆ.
ಆ ಜೀವಾತ್ಮ ಆ ಎಲ್ಲೋನಲ್ಲಿದೆ.
ಹ್ಞೂ
ಅದಕ್ಕೆ ಸಮಯ ಬಂದಾಗ ಅದು ಮರಿಯಾಗಿ ಈಚೆ ಬರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಆ ವಿಚಾರವಾಗಿ ಅಂಡಪಿಂಡ ಬ್ರಹ್ಮಾಂಡದಲ್ಲಿ ಎಷ್ಟೋ ಸಮಸ್ಯೆಗಳು ಅಡಗಿದ್ದಾವೆ, ಗುರುಮೂಲ ಪರಂಪರೆಗಳಿದ್ದಾವೆ.
ಹ್ಞೂ ಹ್ಞೂ
ಗುರುಮೂಲ ಪರಂಪರೆಗಳಿಂದ ಗುರುಸೇವೆಯನ್ನು ಮಾಡಿ ಯಾವನು ಈಚೆ ಬಂದಿರ್ತಾನೋ ಶಿಷ್ಯ ಅಂತಕ್ಕಂಥವನು, ಅವನೇನಾದರೂ ಒಂದು ರೆಮಿಡಿ ಕೊಡಬಹುದೇ ವಿನಃ ನಮ್ಮ ಎಲ್ಲ ನಮ್ಗೆ ಹುಚ್ಚುಚ್ಚಾಗಿ
ಹ್ಞೂ ಹ್ಞೂ. ಏನು ಹೇಳೋಕ್ಕಾಗಲ್ಲ.
ನಾವು ಮಾಡಿದ ಕರ್ಮ ಅದು ಬೆನ್ನ ಬಿಡುದು.
ಓಕೆ.
ಊರೊಳಗೆ ಜನಗಳಿಗೆ ಎಷ್ಟು ಹೇಳಿಕೊಂಡ್ರು ಇಲ್ಲ, ಕಂಡ ಕಂಡ ದೇವರಿಗೆ ಕೈ ಮುಗಿದರು ಇಲ್ಲ ಅಂತ ಹೇಳಿದ್ರು ಯಾರು ಮಹನೀಯರು.
ಹ್ಞೂ ಹ್ಞೂ.
ನಾವು ಒಂದು 5 ಲಕ್ಷ ಸಾಲ ಮಾಡಿಬಿಟ್ಟು ಊರು ಬಿಟ್ಬಿಟ್ಟು ಎಲ್ಲೆಲ್ಲಿ ದೇವರುಗಳವೆ ಎಲ್ಲರಿಗೂ ಕೈ ಮುಗಿಯೋದು, ಊರಾಗಿರೋ ಜನಗಳಿಗೆ ಹಿಂಗೆ ಹಿಂಗೆ ಆಗೋಯ್ತಪ್ಪ ಅಂತ ಹೇಳ್ಕೊಂಡ್ರೆ ಯಾವನ್ ತೀರ್ಸಲ್ಲ, ನಾವೇ ತೀರಿಸ್ಬೇಕು.
ಹೌದು, ನಾವೇ ತೀರಿಸ್ಬೇಕು.
ಯಾವ ಯಾವ ವಿಗ್ರಹನೂ ನಿಮ್ಗೆ ಮಾತಾಡಿ ಇಂಥ ಕಡೆ ದುಡ್ಡು ಸಿಗ್ತೈತೆ ಹೋಗ್ರಿ ಅಂತ ಹೇಳಲ್ಲ, ಇಲ್ಲ ನಾನು ಕೊಡ್ತೀನಿ ಬರ್ರಿ ಅಂತ ಹೇಳಲ್ಲ, ಅದು ಮಾತಾಡಲ್ಲ.
ಹೇಳಲ್ಲ. ಹೌದು, ಮಾತಾಡಲ್ಲ.
ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದರು ಮಹನೀಯರು, ಎಕ್ಕೇದಿ ರಾಯಿ ತೊಕ್ಕೇದಿ ರಾಯಿ ಮೊಕ್ಕೇದಿ ಯಾರಾಯಿಕರ ಸಿದ್ಧ ಅಂತ ಕೇಳಿದ್ರು ಶಿಷ್ಯನನ್ನು.
ಹ್ಞೂ ಹ್ಞೂ
ಎಕ್ಕೇದ ರಾಯಿ ತೊಕ್ಕೇದ ರಾಯಿ ಮೊಕ್ಕೇದಿ ಯಾರಾಯಿಕ ಅಂತ ಕೇಳಿದಾಗ ವಿಚಾರ ಏನಾಯ್ತಪ್ಪ ಅಂದರೆ ಅಲ್ಲಿ ಎಲ್ಲ ಕಲ್ಲುಗಳೇ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ನೀನು ಚಿನ್ನದಲ್ಲಿ ದೇವರನ್ನು ಮಾಡಿಸಿದ್ರು ಮಾತಾಡಲ್ಲ, ಬೆಳ್ಳಿಯಲ್ಲಿ ಮಾತಾಡ್ಸಿದ್ರು ಮಾತಾಡಲ್ಲ, ಮಣ್ಣಲ್ಲಿ ಮಾತಾಡ್ಸಿದ್ರು ಮಾತಾಡಲ್ಲ.
ಹ್ಞೂ
ನಮ್ಮ ಬಸವಣ್ಣವ್ರು ಹೇಳಿದ್ರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಚಕ್ಕೆ ದೇವರು ದೇವರಲ್ಲ, ಮಾನವನ ದೇವರಾಗಬೇಕು ಅಂತ.
ಹ್ಞೂ
ಅಲ್ಲಿ ಮಾನವನ ದೇವರಾಗಬೇಕಾದ್ರೆ ಇವನಿಗೆ ವಿಚಾರ ಗೊತ್ತಿದೆ, ಇಲ್ಲಿ ಆತ್ಮ ಇದೆ ಒಳಗಡೆ.
ಹ್ಞೂ ಹ್ಞೂ
ಪರಮಾತ್ಮ ಈ ಬೊಂಬೆಯನ್ನು ಮಾಡಿದ್ರಲ್ಲೊಂದು ಆತ್ಮವನ್ನು ಇಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕೃತಿಯಲ್ಲಿ ಪರಮಾತ್ಮನನ್ನು ಬಿಟ್ಟಿದ್ದಾನೆ.
ಹ್ಞೂ.
ಅವ್ರ ತಂದೆ ಅವನು.
ಹೌದು.
ಇವನು ಪರಮಾತ್ಮನನ್ನು, ಪ್ರಕೃತಿಯಲ್ಲಿರ್ತಕ್ಕಂಥ ಪರಮಾತ್ಮನನ್ನು ಯಾವನು ನಂಬಿ ಈ ಬೀಜಾಕ್ಷರಗಳನ್ನು ಸಾಧನೆ ಮಾಡಿ ಗುರುವಿಂದ ನಿಜವಾದಂಥ ವಿಚಾರಗಳನ್ನು ತಿಳ್ಕೊಂಡು ಈ ಕೆಲಸ ಮಾಡಕ್ಕೆ ಬಂದಿರ್ತಾನೋ ಅವನಲ್ಲಿ ಅವನ ಕ್ಯಾರೆಕ್ಟರ್ ಚೆನ್ನಾಗಿದ್ರೆ ಏನೋ ಒಂದು 10% ನಡಿಬಹುದು.
ಹ್ಞೂ ಅಷ್ಟೆ, ಒಂದು 10%
ಎಷ್ಟು ನಡಿಬಹುದು? 10% ನಡಿಬೋದು, 90% ನಡೆಯಲ್ಲ
ಸ್ವಲ್ಪ ಸಮಾಧಾನ ಹೋಗಿದ್ದಕ್ಕೆ ಅಷ್ಟೆ.
ಖಂಡಿತ. ಯಾಕಂದರೆ ಈಗ ನಮ್ಮಲ್ಲಿ ಬರೋರು ಬರ್ತಾ ಇದ್ದಾರೆ, ಹೋಗೋರು ಹೋಗ್ತಾ ಇದ್ದಾರೆ, ಇರೋರು ಇದ್ದಾರೆ, ಇಲ್ದೋರು ಇದ್ದಾರೆ.
ಹೌದು
ವಿಚಾರ ನಾವು ತಿಳಿಸ್ಬೇಕು ಕರೆಕ್ಟಾಗಿ, ಅಷ್ಟೇ ಇರೋದಿಲ್ಲಿ.
ಹೌದು.
ಯಾಕೆಂದರೆ ಆ ಒಂದು ಏಕಾಗ್ರತೆ ಹೊರಟೋಗಿದೆ.
ಹ್ಞೂ
ಇವತ್ತು ನೆಟ್ಟಲ್ಲಿ ಬರೀ ನಮ್ಮ ಒಂದು ನಿಮ್ಮ ಚಾನಲ್ಗಳಲ್ಲಿ ನಮ್ಮ ಹಿತವಚನಗಳೆಲ್ಲ ಬರೋದು.
ಓಪನ್ ಮಾಡಿಬಿಟ್ರೆ ತಲೆ ಕೆಟ್ಟೋಗಿ ಲೂಸ್ ಆಗ್ಬಿಡ್ತಾರೆ ಜನ.
ತುಂಬ ಬರ್ತವೆ, ಏನೇನೋ ಬರ್ತವೆ.
ಏನೇನೋ ಏನೇನೋ ಅದಕ್ಕೆ ಅದ್ಬಸ್ತೆ ಇಲ್ಲ, ಜ್ಞಾನ ಇಲ್ಲ, ಬುದ್ಧಿ ಇಲ್ಲ ಅಂತ. ಅವಾಗ ಏನು ಮಾಡ್ತದೆ? ಏಕಾಗ್ರತೆ ಇಲ್ಲ. ಒಂದು ಪೂಜೆ ಮಾಡಕ್ಕೆ ಕೂತ್ಕೊಂಡ್ರೆ ಏಕಾಗ್ರತೆ ಇಲ್ಲ.
ಡಿಸ್ಟರ್ಬ್ ಆಗ್ತದೆ. ಹಾಂ, ಡಿಸ್ಟರ್ಬ್ ಆಗ್ತದೆ.
ಇವತ್ತು ಹೆಣ್ಮಕ್ಳ ಮನೆಯಲ್ಲಿ ಕಣ್ಣು ಮುಚ್ಚಿ ಪರಮಾತ್ಮನನ್ನ 5 ನಿಮಿಷ ಧ್ಯಾನ ಮಾಡಿ ಪೂಜೆ ಮಾಡ್ತಾ ಇಲ್ಲ ಯಾರೂ.
ಹ್ಞೂ ಹ್ಞೂ ಹ್ಞೂ
ಯೂಟ್ಯೂಬಲ್ಲಿ ಯಾರೋ ಗಂಟೆ ಅಲ್ಲಾಡಿಸ್ಕೊಂಡು ಮಾಡಿರೋ ಪೂಜೆನ ಹಾಕ್ಕೊಂಡು ಇವ್ರು ಪೂಜೆ ಮಾಡೋದು.
ಅವ ಆ ಮಂತ್ರಗಳು.
ಅಲ್ಲ ಸಾರ್, ಯಾರೋ ಪೂಜಾರಪ್ಪ, ಅವನು ಹೊಟ್ಟೆ ಪಾಡಿಗೆ ಅವನೇನೋ ಹೇಳಿದ್ದಾನೆ, ಯಾವನೋ ಹೇಳಿರೋದು ಅದು ಪುರಾಣ. ನಾನು ಹೇಳ್ದಂಗೆ ಈಗ ನಾನೇ ಕರ್ತೆ ಹೇಳ್ತಾ ಇದ್ದನಲ್ಲ ಪುರಾಣ, ಹಂಗೆ ಅವನೋ ಹೇಳಿರೋ ಪೂಜೆನ
ಹೌದು. ಹ್ಞೂ ಹೌದು
ಅಲ್ವಾ? ಆಯಮ್ಮ ಗಂಡು ಮಗು ಎತ್ಕೊಂಡ್ರೆ ನಮಗೆ ಬಂದಿದ್ದೇನು?
ಹೌದು
ಅವನು ಬಾಯಿ ಪಾಠ ಆಗಿದೆ, ಅವನಿಗೆ ವಾಕ್ಚಾತುರ್ಯ ಇದೆ, ಅವನು ಮಂತ್ರ ಹೇಳ್ಕೊಂಡು ಗಂಟೆ ಅಲ್ಲಾಡಿಸಿದ್ದಾನೆ.
ಹೌದು. ಹ್ಞೂ ಹೌದು.
ಅದನ್ನು ಯೂಟ್ಯೂಬಲ್ಲಿ ಇವರು ಆನ್ ಮಾಡಿಬಿಟ್ಟು ಅರಿಶಿನ ಕುಂಕುಮ ಹಾಕೋದು ದೇವರಿಗೆ.
ಇವ್ರು ಹೇಳಕ್ಕೆ ಬರಲ್ಲ,
ಇಲ್ಲಿ ಬರೋದಲ್ಲ, ಅವ್ರಿಗೆ ಆ ಪೇಷನ್ಸ್ ಎಲ್ಲಿದೆ?
ಕಲಿಬೇಕು.
ಕಲಿಯೋದು ಒಂದಿದೆ, ಏಕಾಗ್ರತೆ ಎಲ್ಲಿದೆ? ಕಲಿಬಹುದು ಸ್ವಾಮಿ, ಕಲಿಯೋದಲ್ಲ ಮುಖ್ಯ ಇಲ್ಲಿ.
ಹ್ಞೂ ಏಕಾಗ್ರತೆ.
ಒಂದು ಅಕ್ಷರವನ್ನ, ಒಂದೇ ಒಂದು ಅಕ್ಷರವನ್ನ ಶುದ್ಧವಾಗಿ ಮನನ ಮಾಡಿಕೊಂಡು, ಬಾಯಾಟ್ ಮಾಡಿಕೊಂಡು, ಸಮಯ ಸಂದರ್ಭವನ್ನು ನೋಡಿಕೊಂಡು, ಗುರುವಿನ ಒಂದು ಅನುಕರಣೆ, ಅವನ ಆಧಾರಗಳನ್ನು, ಅವನು ಏನು ಕೊಟ್ಟಿರ್ತಾನೆ ಆರ್ಡರ್ಸ್, ಅದನ್ನು ತಿಳ್ಕೊಂಡು ದೇವರ ಮುಂದೆ, ದೇವರಿಲ್ಲ ಇಲ್ಲಿ, ಇವೆಲ್ಲ ವಿಗ್ರಹಗಳು ಅವಲ್ಲ, ದೇವರು ನಿನ್ನಲ್ಲಿದ್ದಾನೆ ದೇವರು.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಈ ದೇವರನ್ನ ಪ್ರಕೃತಿ ಅಂತಕ್ಕಂಥ ಪರಮಾತ್ಮನಿಗೆ ಒಪ್ಪಿಸಿ ನೀನು ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕು.
ಹ್ಞೂ
ನೀನು ಕಣ್ಣು ಮುಚ್ಚಿ ಧ್ಯಾನ ಮಾಡಿ, ಗುರುಗಳು ಸಾವಿರಾರು ಸಾರಿ ಹೇಳಿದರೆ ನೀವು ಕೋಟ್ಯಾಂತರ ಸಾರಿ ಅದನ್ನು ನೀವು ನೆನೆಸ್ಕೊಂಡ್ರೆ ಆ ಪರಮಾತ್ಮನಿಗೆ ಒಂದು ಸಾರಿ ಆದರೂ ಕೇಳಿಸುತ್ತೆ.
ಹ್ಞೂ
ಒಂದೇ ಒಂದು ಸಾರಿ ಕೇಳಿಸಿದ್ರೆ ಸಾಕು, ಅದಕ್ಕೆ ರಿಸಲ್ಟ್ಸ್ ಕೊಡುತ್ತೆ. ನನ್ನ ಮಗು ಅಳ್ತಾ ಇದೆ, ಹಾಲು ಕೊಡ್ಬೇಕಂತ ತಾಯಿ ಹೆಂಗೆ ಬರ್ತಾಳೋ ಅದೇ ರೀತಿಯಾಗಿ ನನ್ನ ಮಕ್ಕಳು ಅಳ್ತಾ ಇದ್ದಾರೆ ಅಂತೇಳಿ ಪ್ರಕೃತಿಯಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಗೊತ್ತು.
ಆ ಥರ.
ಆತ್ಮ ಅಳ್ಳೋದು.
ಹ್ಞೂ
ಈಗ ನಮಗೆ ಕಷ್ಟ ಬಂದಿದೆ, ಸಾಲ ಬಂದಿದೆ, ಯಾರೋ ಮಾಟ ಮಾಡಿದ್ದಾರೆ, ಏನೋ ಕಾಯಿಲೆ ಕಾಡ್ತಾ ಇದೆ, ನಮ್ಗೆ ಏನು ಕೆಲಸಗಳಾಗ್ತಾ ಇಲ್ಲ, ನಮ್ಮ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ನಮ್ಮ ಗಂಡ ನಮ್ಮ ಮನೆಯಲ್ಲಿಲ್ಲ, ನಮ್ಮ ಹೆಂಡ್ತಿ ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ, ಹೊರ್ಟೋಗಿದ್ದಾಳೆ ಅಪ್ಪನ ಮನೆ, ಕರೆದ್ರೆ ಬರಲ್ಲ ಅಂತ ಡ್ರೈವರ್ಸ್ ಅಂತಾಳೆ.
ಹ್ಞೂ
ಇವೆಲ್ಲ ವಿಚಾರಗಳು ನಾವು ಎಲ್ಲೋ ಒಂದು ಕಡೆ ಹೋಗಿ ಯಾವುದೋ ಒಂದು ಸಾಮೂಹಿಕ ಹೋಮದಲ್ಲಿ ಕೂತ್ಕೊಳ್ಳೋದು, ಸಾವಿರಾರು ಜನದ ಹತ್ರ ಕೂತ್ಕೊಂಡ್ಬಿಟ್ಟು ನಿನಗೆ ಏಕಾಗ್ರತೆ ಇಲ್ಲ ಅಲ್ಲಿ.
ಹ್ಞೂ ಡಿಸ್ಟರ್ಬು.
ಅವ್ರೇನೋ ತೆಂಗಿನಕಾಯಿಗಳು ಹೊಡೆದ್ರು, ಕರ್ಪೂರ ಹಾಕಿದ್ರು, ಅವ್ರೇನೋ ಮಾಡಿದ್ರು, ಮೆಣಸಿನ್ಕಾಯಿಗಳು ಹಾಕಿದ್ರು, ಈ ಕೊತ್ತಂಬರಿ ಸೊಪ್ಪು ಹಾಕಿದ್ರು, ಅದಕ್ಕಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದು ಎದ್ದು ಬಂದುಬಿಟ್ರೆ ಮಂತ್ರ ಕೆಲಸ ಮಾಡ್ತೈತಾ? ಅಲ್ಲ, ವಿಚಾರ ಏಕಾಗ್ರತೆ ಬೇಕಲ್ಲ ನಿಮ್ಮಲ್ಲಿ, ನಿಮಗೆ ಏಕಾಗ್ರತೆ ಬೇಕು.
ಏಕಾಗ್ರತೆ ಬೇಕು. ಹ್ಞೂ
ಎಲ್ಲಿಗೂ ಹೋಗ್ಬೇಕಾಗಿಲ್ಲ, ಎಲ್ಲಿಗೂ ಹೋಗ್ಬೇಕಾಗಿಲ್ಲ.
ಹ್ಞೂ
ನಮ್ಮ ಕೈವಾರ ತಾತನವರು ಒಂದು ಮಾತು ಹೇಳಿದರು,
ಹ್ಞೂ ಹ್ಞೂ
ಅವ್ರು ಬರೆದಿದ್ದಾರೆ ಇವತ್ತು.
ಓಕೆ.
ಅದು ವಿಷಯ ಇದೆ, ಅದು ಡಾಕ್ಯುಮೆಂಟ್ರಿ ಇದೆ. ಅದು ಏನು ಹೇಳಿದರು?
ಹ್ಞೂ
ಹುಚ್ಚುಚ್ಚಾಗಿ ಭಗವಂತನನ್ನು ಹುಡುಕಾಡುವವರಿಗೆ ಒಂದು ಮಾತು ಹೇಳಿದರು. ಹುಚ್ಚುಚ್ಚಾಗಿ ಭಗವಂತನಿಗೆ ಓಡಾಡ್ತಾರೆ. ಕಾಶಿಗೆ ಹೋದ್ರೆ ಐತೆ, ತಿರುಪತಿಗೆ ಹೋದ್ರೆ ಐತೆ, ಧರ್ಮಸ್ಥಳಕ್ಕೆ ಹೋದ್ರೆ ಐತೆ, ನಮ್ಮೂರಲ್ಲಿ ಐತೆ, ನಿಮ್ಮೂರಲ್ಲಿ ಐತೆ ಅಂತ ಹುಡುಕ್ತಾ ಇರ್ತಾರೆ. ಹುಡ್ಕೋದು, ಆಮೇಲೆ ನಡಿಗೆಯಲ್ಲಿ ಹೋಗೋದು, ಆಮೇಲೆ ಉಪವಾಸ ಇರೋದು, ಇದೆಲ್ಲ ಮಾಡ್ತಾರೆ.
ಬರಿಗಾಲಲ್ಲಿ.
ಅವ್ರಿಗೊಂದು ಮಾತು ಹೇಳಿದ್ರು ತಾತ್ನು, ಇದಿಗೋ, ಇದು ತೆಲುಗಲ್ಲಿ ಹೇಳ್ತೀನಿ ನಾನು, ಕನ್ನಡ ಇಲ್ಲ ಇದು.
ಹ್ಞೂ. ಓಕೆ.
ಇದಿಗೋ ತಿರುಪತಿ ಕಾಸಿ ಈ ಪುರಮುಲೋನ, ನೋಡ್ಕೊಳ್ಳಿ, ಇದೇ ಊರಲ್ಲಿದೆ ತಿರುಪತಿ ಕಾಸಿ.
ಹ್ಞೂ ಹ್ಞೂ
ಚಡಿ ತಿರುಗುಟ ಇದು ಏಮ ಚಪಲಮೇ ಕಾನಿ ಉಪಮಾರ್ಗ ಮೇರಿಗಿತೆ ಉನ್ನ ಚೋಟನೆ ಉಂಡು ತಾನು ಕೋರಿನ ಪುಣ್ಯಸ್ಥಳಂಬುಲನ್ನಿ ಅಂದ್ರು. ಅಂದರೆ
ಹ್ಞೂ
ನೀವು ಹುಚ್ಚುಚ್ಚಾಗಿ ಓಡಾಡಬೇಡ್ರಿ, ನೀವು ಕೆಟ್ಟು ತಿರುಗ್ತಾ ಇರೋದು ಇದು ಚಪಲಕ್ಕೋಸ್ಕರ. ಚೆಡು ತಿರುಗುಟ ಇದೇಮೋ ಚಪಲ, ಇದು ಚಪಲ.
ಹ್ಞೂ
ಉಪಮಾರ್ಗ ಮೇರೆಗಿತೆ, ಉಪಮಾರ್ಗವನ್ನು ತಿಳ್ಕೊಂಡ್ರೆ, ಉಪಮಾರ್ಗ ಅಂತಕ್ಕಂಥದ್ದು ಏನು?
ಹ್ಞೂ.
ಗುರುವಿನ ಒಂದು ದೀಕ್ಷೆ, ಗುರುವಿನ ಒಂದು ದೀಕ್ಷೆ.
ದೀಕ್ಷೆ. ಹ್ಞೂ
ನಮ್ಮಲ್ಲಿರ್ತಕ್ಕಂಥ ಆತ್ಮ, ಅದಕ್ಕೆ ಏನು ಪವರ್ ಇದೆ, ಏನು ಶಕ್ತಿ ಇದೆ, ಅದು ಏನೇನು ಮಾಡ್ಬೋದು ಅಂತಕ್ಕಂಥ ವಿಚಾರ ತಿಳ್ಕೊಳ್ತಕ್ಕಂಥದ್ದೇ ಗುರುವಿನ ಒಂದು ದೀಕ್ಷೆ.
ಹ್ಞೂ ಹ್ಞೂ ಹ್ಞೂ.
ನಿನ್ನಲ್ಲಿ ಕತ್ತಲ ಮನೆಯಲ್ಲಿ ಲೈಟ್ ಹಾಕೋದೇ ಒಂದು ಗುರುವಿನ ದೀಕ್ಷೆ, ಬೆಳಕು, ಪ್ರಕಾಶ.
ಬೆಳಕು. ಹ್ಞೂ
ಈಗ ಯಾವುದೇ ಒಬ್ಬ ಮಾನವ, ಯಾವುದೇ ಒಬ್ಬ ಮನುಷ್ಯ, ಯಾವುದೇ ಒಂದು ಪ್ರಾಣಿ, 84 ಲಕ್ಷ ಜೀವರಾಶಿಗಳು ಈ ಹುಟ್ಟಿದಾಗ ಎಲ್ಲ ಕತ್ತಲ ಮನೆಯಲ್ಲೇ ಇರೋದವು.
ಹ್ಞೂ.
ಈ ಬೆಳಕು ಯಾರಿಗೂ ಆಗಿಲ್ಲ.
ಓಕೆ.
ಅಲ್ಲಿ ಗುರುವಿನ ದೀಕ್ಷೆ.
ಹ್ಞೂ
ಮೊದಲು ತಾಯಿ, ತಂದೆ, ಮಾಸ್ಟ್ರು, ಆಮೇಲೆ ಗುರುಗಳು ಅಂತೇನೋ ಹೇಳ್ಕೊಂಡ್ ಬಂದಿದ್ದೀವಿ.
ಹ್ಞೂ ಹ್ಞೂ
ಆ ರೀತಿಯಾಗಿ ಇಲ್ಲಿ ಆಧ್ಯಾತ್ಮಿಕದ ಒಂದು ವಿಚಾರ ಗೊತ್ತಾಗಬೇಕಾದ್ರೆ, ಇದು ಮೈನ್ ಆಧ್ಯಾತ್ಮಿಕ, ಮಾಂತ್ರಿಕ ಅಂತಕ್ಕಂಥದ್ದು ಆಧ್ಯಾತ್ಮಿಕ, ಭೂತವೈದ್ಯ ಅಂತಕ್ಕಂಥದ್ದು ಪಕ್ಕ ಆಧ್ಯಾತ್ಮಿಕ.
ಹ್ಞೂ ಹ್ಞೂ. ಹೌದು.
ಈ ಆಧ್ಯಾತ್ಮಿಕ ಯಾರಿಗೆ ಗೊತ್ತಿಲ್ವೋ ಅವ್ರ ಕೈಯಲ್ಲಿ ಏನು ಒಂದು ಬೀಜಾಕ್ಷರ ಕೆಲಸ ಮಾಡಲ್ಲ. ಇದು ಪಕ್ಕ ವಿಚಾರ. ಇದು ಒಂದೇ ಒಂದು ಬೀಜ ಕೆಲಸ ಮಾಡಲ್ಲ, ಮಾಡಲ್ಲ.
ಹೌದಾ? ಓಕೆ.
ಕನಸಿನಲ್ಲಿ ಬಂದ ಚಿಂತೆಯು ಮಾಡುವುದೇನೆಂದ ಅಂದ್ರು ಕೈವಾರ ತಾತ್ನು.
ಹಾಂ ಹಾಂ.
ಕನಸಿನಲ್ಲಿ ಬಂದಿರೋದೆಲ್ಲ ಬೆಳಗ್ಗೆ ಎದ್ದು ಊಟ ಮಾಡೋಕ್ಕಾಗಲ್ಲಣ್ಣ ಅಂತ ಹೇಳಿದ್ರು.
<laughs> ಅದು ಬರೀ ನನ್ನ ಮೈಂಡಲ್ಲಿ ಇರ್ತದೆ ಅಷ್ಟೇ, ಹೊಟ್ಟೆ ತುಂಬಿಸಲ್ಲ.
ಆಯ್, ಅದು ಮೆಮೊರಿ ರೀ, ಅದು ಮೆಮೊರಿ. ಈಗ ನೀವೇನೋ ಮಾತಾಡಿರ್ತೀವಿ, ಇಲ್ಲಿ ಕೇಳ್ಕೊಂತವನು ಒಬ್ಬನು, ಇನ್ನೊಬ್ರು ಇಟ್ಕೊಂತವನು ಹಿಂದ್ಗಡೆ, ಬೇಕಾದಾಗ ಓಪನ್ ಮಾಡ್ತಾನೆ ಅವನು, ಏ ಅವತ್ತು ಅಂದಿಲ್ಲನೇ ಈ ಮಾತು ನೀನು.
ಹೌದು. ಹ್ಞೂ. ಹೌದು. ಹಾಂ, ಆ ಥರ.
ಆ ರೀತಿ ಮೆಮೊರಿ. ಕನಸಿನಲ್ಲಿ ಬಂದ ಚಿಂತೆಯು ಮಾಡುವುದೇನೆಂದ ಅಂದ, ಆ ಬಿಟ್ಬಿಡು ಅದನ್ನ ಅಂದ.
ಹ್ಞೂ ಹ್ಞೂ
ಅದೇ ಇದಿಗೋ ತಿರುಪತಿ ಕಾಸಿ ಈ ಪುರములోన ಚಡಿ ತಿರುಗುಟ ಇದು ಏಮ ಚಪಲಮೇ కాని ಉಪಮಾರ್ಗ ಮೆರುಗಿತೆ ಉನ್ನ ಚೋಟನೆ ಉಂಡು ತಾನು ಕೋರಿನ ಪುಣ್ಯಸ್ಥಳಂಬಲನ್ನಿ.
ಹ್ಞೂ
ಗುರುವನ್ನ ನಿಜವಾದಂಥ ಗುರು ಆಗ್ಬೇಕು ಅವನು.
ಹ್ಞೂ.
ಎಲ್ಲ ಬಾಧೆ ಗುರುಗಳಿರೋದು ಇಲ್ಲಿ, ಬೋಧ ಗುರುಗಳಿಲ್ಲ.
ಹೌದು ಹೌದು.
ಆ ವಿಚಾರವಾಗಿ ಇದಿಗೋ ತಿರುಪತಿ ಕಾಸಿ ಈ ಪುರములోన చెడు తిరుగుట ఇది ఏమ చపలమే కాని ఉపమార్గమెరిగితే ఉన్న చోటనే ఉండు తాను కోరిన పుణ్యస్థలంబులన్నీ సృష్టిరాచిత్తులై చూడాడి నా మాట.
ಹ್ಞೂ
ಸ್ವಲ್ಪ ಜ್ಞಾನ ಇಟ್ಕೊಂಡು ಇದನ್ನು ತಿಳ್ಕೊಳ್ರಿ ಅಂದ.
ಹ್ಞೂ
ಸುಸ್ಥಿರಾಚಿತ್ತುಲೈ ಅಂದರೆ ಒಂದು ಜ್ಞಾನವನ್ನು ಒಂದು ಕಡೆ ಇಟ್ಕೊಂಡು ಏಕಾಗ್ರತೆಯಿಂದ ಕೇಳಿಸ್ಕೊಳ್ರಿ.
ಹ್ಞೂ ಹ್ಞೂ
ಸುಸ್ಥಿರಾಚಿತ್ತುಲೈ చూడాడిన మాట జనురార ఇటువంటి జాలి మీక్యాల కాళ్ళు తీపులు చాత కడగండ్లు పడునేల వాన చలిగాళ్ళ వణుకునేల ఉపవాసములు ఉండి హృదయ తాపం వేల ವರಮಿಚ್ಚವ ಸದ್ಗುರುಡು ఒకడే కదా ಅಂದ.
ಹ್ಞೂ
ಅಂದರೆ ಬೆಟ್ಟ ಹತ್ತಿ ಕಾಲುಗಳು ನೋಯಿಸ್ಕೋಬೇಡ್ರಿ, ಉಪವಾಸ ಇದ್ದು ಹೊಟ್ಟೆ ನೋಯಿಸ್ಕೋಬೇಡ್ರಿ.
ಹ್ಞೂ ಹ್ಞೂ.
ಚಳಿಗಾಳಿನಲ್ಲಿ ನಡ್ಕೊಂಡು ಹೋಗೋವಾಗ ಸಿಗಾಕೊಂಡು ಅದ್ರ ಬೇಡ್ರಿ, ಕಾಯಿಲೆ ಬರುತ್ತೆ, ಜ್ವರ.
ಅದ್ರ ಬೇಡಿ.
ನಿಮ್ಮಲ್ಲಿದ್ದಾನೆ ಪರಮಾತ್ಮ, ತಿಳ್ಕೊಳ್ರಿ ಅಂತ ಹೇಳಿದ್ರು ಕೈವಾರ ತಾತ.
ಸೊ ಇದೆಲ್ಲ ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅನ್ನೋದನ್ನೇ ನಮ್ಗೆ ಇನ್ನೂ ಗೊತ್ತಿಲ್ಲ, ಬಟ್ ಮಾಡ್ತಾ ಇದ್ದೀವಿ.
ಇದು ಅಲ್ಲ, ನಾನು ಮಂತ್ರ ಹಾಕ್ತೀನಿ, ಯಂತ್ರ ಕಟ್ತೀನಿ, ಬಳೆ ಕೊಡ್ತೀನಿ, ಚಕ್ರ ಕೊಡ್ತೀನಿ, ಕಾಸು ಇಸ್ಕೊಂತೀನಿ, ಅದೆಲ್ಲ ಮುಖ್ಯ ಇಲ್ಲಿ.
ಹಾಂ,
ಅದೆಲ್ರಿಗೂ ಗೊತ್ತಿದೆ, ಎಲ್ರಿಗೂ ಬಂದಿದೆ.
ಓಕೆ, ಹ್ಞೂ
ಅದು ಎಲ್ಲ ಒಬ್ಬ ಕರಡಿ ಹಿಡ್ಕೊಂಬರ್ತಾನಲ್ಲ ಅವನಿಗೂ ಗೊತ್ತಿದೆ.
ಹ್ಞೂ
ನಿಮಗೂ ಹುಚ್ಚಬೇಕಂತ ಇದೆ, ನಾನು ಯಂತ್ರ ಕಟ್ತೀನಿ ಸರೋಗ್ತದೆ ಅಂತ ಹೇಳ್ತಾನೆ ಅವನು.
ಹೌದು.
ಅದೆಲ್ಲ ಮುಖ್ಯ ಇಲ್ಲಿ. ಇಲ್ಲಿ ಏನಾಗಿದೆ, ಚಿತ್ರ ವಿಚಿತ್ರವಾದಂಥ ವಿಚಾರಗಳು.
ಹ್ಞೂ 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 ಹ್ಞೂ
ಎಲ್ಲೋ ಹೋಗ್ತಾರೆ, ಒಂದು ತೆಂಗಿನಕಾಯಿ ಕಟ್ತಾರೆ, ಎಲ್ಲೋ ಹೋಗ್ತಾರೆ ಒಂದು ಕುಂಬಳಕಾಯಿ ಕಟ್ತಾರೆ, ಎಲ್ಲೋ ಹೋಗ್ತಾರೆ ಒಂದು ನಿಂಬೆಹಣ್ಣು ಕಟ್ತಾರೆ, ಎಲ್ಲೋ ಹೋಗ್ತಾರೆ ನಮಸ್ಕಾರಗಳಾಗ್ತಾರೆ, ಎಲ್ಲೋ ಹೋಗ್ತಾರೆ ಒಂದು ಕೋಳಿ ಕೊಯ್ತಾರೆ, ರಿಸಲ್ಟ್ ಇರಲ್ಲ.
ಹ್ಞೂ
ಸೀದಾ ಎಲ್ಲ ಬೂಸೆ ಬಿಡಯ, ಎಲ್ಲ ಸುಳ್ಳೆ ಬಿಡಯ, ಯಾವನು ಸರಿಯಿಲ್ಲ.
ನಂಬಿಕೆ ಕಳ್ಕೊತಾರೆ, ನಂಬಿಕೆ ಹೋಗ್ತದೆ.
ಏನು ಮಾಡೋದು ಅಲ್ಲಿ, ಏನು ಮಾಡೋದು? ಕುಲಾನ್ಖನ ಅದೇನೋ ಹೇಳ್ತಾರೆ, ಕುಲ ಕಷ್ಟ ಅಂದರೆ ತಲಾ ಕಷ್ಟ ಆಗೋಯ್ತು, ಎಲ್ಲವನಿಗೂ ಆಗೋಯ್ತು ಅದು
ಹ್ಞೂ ಆಗೋಯ್ತು.
ಖಂಡಿತ. ಯಾಕಂದ್ರೆ ನಮ್ಮಲ್ಲಿ ಅಂಥ ಸಮಸ್ಯೆಗಳು ಬರ್ತಾ ಇದ್ದಾವೆ ಇಲ್ಲಿ.
ಹ್ಞೂ
ಸಮಸ್ಯೆಗಳು ಆ ರೀತಿ ಬರ್ತಾ ಇದ್ದಾವೆ. ಏನು 3 ಮಂತ್ಸಿಂದ 4 ಮಂತ್ಸು
ಹ್ಞೂ ಮದುವೆ ಆಗಿ ಇನ್ನೂ ಜಸ್ಟ್ ಹಾಂ ಹ್ಞೂ
ಡ್ರೈವರ್ಸು ಬರ್ತಾರೆ ಅವ್ರು ನಮ್ಮಲ್ಲಿ ಬಂದು ಹೇಳೋದು ಏನು ಹೇಳೋದು ಅವರು? ಅವ್ರು ಏನು ಹೇಳ್ತಾರೆ ಕೇಳ್ರಿ, ನಾನು ಹೇಳ್ತೀನಿ ವಿಚಾರ.
ಹಾಂ
ಅವ್ರು ಏನು ಕೇಳ್ತಾರೆ ನಮ್ಮನ್ನು ಶಾಸ್ತ್ರ, ಸ್ವಾಮಿ ಹುಡುಗಿನ ಮಾಡ್ಕೋಬೇಕಾದ್ರೆ ಭಾರಿ ಚೆನ್ನಾಗಿ ಬಂದರು, ಭಾರಿ ಸಂತೋಷವಾಗಿದ್ದರು.
ಹ್ಞೂ
ಅವ್ರ ಮನೆಯಲ್ಲಿ ಸ್ವಲ್ಪ ನಮಗೆ ನಮ್ಮ ಹುಡುಗಿಗೂ ಅಳಿನ್ಗೂ ಮಾಟ ಮಾಡಿಸಿದ್ದಾರೆ.
ಉಲ್ಟಾ ಆಗೋದ್ರಿ ಇವ್ರಿಗೆ ಅಂತ, ಇವ್ರ ಬಗ್ಗೆ ನಂಬಿಕೆ ಕಡಿಮೆ ಆಯ್ತಲ್ಲ ಆಸಕ್ತಿ ಅಂತ.
ವಿಚಿತ್ರ ಇದು, ಏನು ಮಾಡೋದು ನಾವು?
ಹಾಂ, ಅಂದರೆ ಅವರು ಸ್ವಲ್ಪ ಕಮ್ಯುನಿಕೇಷನ್ ಕಮ್ಮಿ ಆದರೂ ಈ ಥರ ಅಂದ್ಕೊಂಡ್ಬಿಡ್ತಾರೆ.
ಸ್ವಲ್ಪ ಕಡಿಮೆ ಹೇಳ್ತಾ ಇದ್ದೀನಲ್ವಾ, ಏನೋ ಸಮಸ್ಯೆ ಇರುತ್ತೆ ಈಗ, ನಾನಾ ರೀತಿ ಸಮಸ್ಯೆ.
ಹಾಂ, ಹೌದು. ಹ್ಞೂ
ಈಗಿನ ಹುಡುಗರಿಗೆ ಏನೋ ಶೋಕಿ, ಈಗ ಹುಡುಗಿರಿಗೆ ಏನೋ ಒಂದು ಶೋಕಿ.
ಹಾಂ, ಇರುತ್ತೆ, ಭಯ ಇಲ್ಲ, ಯಾರಿಗೂ ಇಲ್ಲ
ಹಳೆ ಕಾಲ ಇಲ್ಲ, ಭಯ ಇಲ್ಲ, ಭಯನೇ ಇಲ್ಲ. ಏ ಅಪ್ಪ ಬರ್ತಾ ಇದ್ದಾನೆ ಅಂದರೆ ಒಳಗಡೆ ಹೋಗ್ಬಿಡು ರೂಮಲ್ಲಿ, ಗಂಡ ಹೆಂಡ್ತಿ ಇಲ್ಲ ಮದುವೆ ಆಗಿರ್ತಕ್ಕಂಥವ್ರು.
ಆಗಿನ ಕಾಲದಲ್ಲಿ.
ಇವಾಗ ಇವ್ರೇನೋ ಮಾಡ್ತಾ ಇದ್ರೆ ಅವ್ರು ನೋಡ್ದಿದ್ದಂಗೆ ಆ ಕಡೆಯಿಂದ ಸುತ್ತಾಕೊಂಡು ಹೋಗ್ಬೇಕು ಯಜಮಾನರು ಒಳಗಡೆಗೆ.
ಅವರೇ ಭಯ ಪಡಬೇಕು.
ಅವ್ರು ಹೋಗ್ಬೇಕು ಸೈಲೆಂಟಾಗಿ, ಏನೋ ಯಾಕಪ್ಪ ನಮಗೆ ಅನ್ನೋಂಥ ಪರಿಸ್ಥಿತಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಏನೋ ಮಾಡ್ತಾ ಇರ್ತಾರೆ ಇವರು, ಏನೋ ನೋಡ್ತಾ ಇರ್ತಾರೆ ಇವರು, ಏನೋ ಹೇಳ್ತಾ ಇರ್ತಾರೆ ಇವರು.
ಹ್ಞೂ
ಯಜಮಾನರಿಗಂತೂ ಒಂದೇ ಒಂದು ಕಿಂಚತ್ತು ಕಿಂಚತ್ ಕಿಂಚತ್ ಒಂದು ಕಿಮ್ಮತ್ತಿಲ್ಲ ಇವತ್ತು.
ಹ್ಞೂ
ಅವಾಗ ಏನು ಹೇಳ್ತಾರೆ, ಬಂದರು, ಸ್ವಾಮಿ ನಮಗೆ ಏನೋ ಆಗ್ಬಿಟ್ಟಿದೆ, ಹೆಂಗಯ್ಯ ಗೊತ್ತು ನಿಮಗೆ, ಹೆಂಗಮ್ಮ ಗೊತ್ತು ನಿಮಗೆ?
ಹ್ಞೂ ಹ್ಞೂ
ಇಲ್ಲ ನಾವೆಲ್ಲ ಹೋಗಿದ್ವಿ, ಅಲ್ಲಿ ನಮ್ಗೆ ತಿಳಿಸಿದ್ದಾರೆ ಮಾಟ ಆಗಿದೆಯಂತೆ, ಈಗ ಏನಾದರೂ ಮಾಡಿ ನೀವು ಇದನ್ನೆಲ್ಲನೂ ಸೆಟ್ರೇಟ್ ಮಾಡಬೇಕು, ಇಷ್ಟೇ.
ಹ್ಞೂ ಸರಿ ಮಾಡಿ. ಓಕೆ,
ಮಾಟ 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 ಮಾಟ, ಬರೀ ಮಾಟನೇ
ನೋಡಿ ಎಷ್ಟು ದೊಡ್ಡದಾಗಿ ಇದು ಬಂದಿದೆ ತಲೆಗೆ, ಕೂತ್ಬಿಟ್ಟೈತೆ.
ಅಲ್ಲ. ಏನು ತಮಾಷೆ ಅಲ್ಲ ಇದು. ನಾನು ಯಾಕೆ ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ ಅಂತ. ನೀವು ಎಪಿಸೋಡ್ ಕೊಟ್ಟಿಲ್ಲ ಗುರುಗಳೇ ಅಂತ ಹೇಳ್ತೀರಿ.
ಅಂದರೆ ನಿಮ್ಮ ಕೇಸುಗಳು.
ಗುರುಗಳು ಎಪಿಸೋಡು ಕೊಡೋದಕ್ಕೆ ನನಗೆ ಹುಚ್ಚಿಡ್ದು ಹೋಗ್ಬಿಟ್ಟಿದೆ. ಇಲ್ಲಿ ಸಾವಿರಾರು ಜನ ಕೊಡ್ತಾ ಇದ್ದಾರೆ ರೆಮಿಡೀಸ್ ಬೇಕಾದಷ್ಟು, ಮಹನೀಯರು, ವಿದ್ಯಾವಂತರುಗಳು.
ಹ್ಞೂ
ಇಲ್ಲಿ ಏನು ಮಾಡೋದು ನಾವು? ಈಗ ಏನಾಗಿದೆ, ಜನಗಳಿಗೆ ಪ್ರಾಬ್ಲಮ್ ಇದೆ.
ಹ್ಞೂ
ಪ್ರಾಬ್ಲಮ್ ಯಾಕಿದೆ ಅಂತ ಗೊತ್ತಿಲ್ಲ ಇವ್ರಿಗೆ.
ಬಟ್ ಇದೆ. ಹ್ಞೂ ಸುತ್ತಾಡಿ ಸುತ್ತಾಡಿ ಸೊಲ್ಯೂಷನ್ ಸಿಗ್ತಾ ಇಲ್ಲ.
ಪ್ರಾಬ್ಲಮ್ ಇದೆ ಇದು. ನೀಟಾಗಿ SLC ಆಯಿತು, ನಮ್ಮಲ್ಲಿ ಸಾವಿರಾರು ಕೇಸ್ ಬಂದಿದೆ ಸ್ವಾಮಿ.
ಹ್ಞೂ
ನಿಮಗೆ ನಾನು ಡಾಕ್ಯುಮೆಂಟ್ ಸಮೇತ ಕೊಡ್ತೀನಿ, ಯಾಕಂದರೆ ನೀವು ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥವ್ರು.
ಎಲ್ಲ ನಿಮ್ಮ ಕಡೆ ಕಲೆಕ್ಟ್ ಮಾಡ್ಕೊಂತೀರ ನೀವು ಡೀಟೇಲ್ಸು.
ಅಲ್ಲ ಅಲ್ಲ ಅಲ್ಲ, ನಮ್ಮ ಮೇಲಿರ್ತಕ್ಕಂಥ ಭಾರ ನಿಮ್ಮ ಮೇಲೂ ಅರ್ಧ ಇದೆ, ನಿಮ್ಮ ಮೇಲೆ ಇರ್ತಕ್ಕಂಥದ್ದು ನಮ್ಮ ಮೇಲೇನೂ ಇದೆ.
ಹೌದು ಹೌದು, ಜವಾಬ್ದಾರಿ ಜವಾಬ್ದಾರಿ ಐತೆ.
ತಂದು ಬಿಟ್ಬಿಡೋದಲ್ಲ ಸುಮ್ಮ ಸುಮ್ಮನೆ. ಹಾಂ, ಈಗ ಹುಲಿನ ತಂದುಬಿಟ್ಟಾಗ ಅದು ನಾಯಿ ಆಗಬಾರ್ದು, ನಾಯಿನ ತಂದುಬಿಟ್ಟಾಗ ಅದು ಹುಲಿ ಆಗಬಾರ್ದು.
ಹೌದು,
ನಾಯಿ ನಾಯಿನೇ, ಹುಲಿ ಹುಲಿನೇ ಅಂತ ಇರಬೇಕು ನಿಮ್ಮ ವಿಚಾರದಲ್ಲಿ.
ಇರಬೇಕು. ಹೌದು ಹೌದು,
ನೀವೇ ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿರೋದು. ಇದರಿಂದನೇ ಜೀವನ ಮಾಡಬೇಕು, ಇದರಿಂದನೇ ಹೊಟ್ಟೆ ಪಾಡಂತೇನಿಲ್ಲ.
ಏನಿಲ್ಲ,
ನಾವು ಈ ಊರಲ್ಲಿ ನಾವು ಒಂದು ಇಬ್ಬರು ಇರ್ಬೋದು, ಇನ್ನೆಲ್ಲ ಜೀವನ ಮಾಡ್ತಾ ಇಲ್ವಾ ಇಲ್ಲಿ?
ಆರಾಮ್ಸೆ ಮಾಡ್ತಾವ್ರೆ.
ಇದರಿಂದನೇ ಮಾಡ್ತಾ ಇಲ್ಲ ನಾವು.
ಹೌದು.
ಆದರೆ ವಿಷಯ SLC ಆಗಿರ್ತೈತೆ, ಕಾಲೇಜ್ ಮೆಟ್ಲು ಹತ್ತಿದ್ರು, ಇವನ್ ಮನೆಯಲ್ಲಿ ಮದುವೆ ಮಾಡ್ಬೇಕಂತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಮಗು ಬೇರೆ ಕಡೆ link
love case.
100%.
ಸರಿ, ಈ ಲವ್ ಕೇಸ್ದು ಸಪ್ರೇಟ್ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಅಲ್ಲ, ಮಾತಾಡೋಣ.
ಈಗ ಇದೊಂದು ಎಪಿಸೋಡ್ ಕ್ಲೋಸ್ ಮಾಡ್ಕೊತೀನಿ, ಡ್ಯೂರೇಷನ್ನು ಪ್ರಾಬ್ಲಮ್ಮು. ಸೊ ವೀಕ್ಷಕರೇ, ನೆಕ್ಸ್ಟು ಯಾಕಂದರೆ ಲವ್ ಕೇಸ್ಗಳು ತುಂಬ ಬಂದಿದೆ ದೇವರಾಜ್ ಸರ್ ಹತ್ರ. ಅವರು ಅವುಗಳ ವಿಚಾರಗಳನ್ನ ಕಂಪ್ಲೀಟ್ ಕಲೆಕ್ಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಅವ್ರ ಜೊತೆ ಮಾತಾಡ್ತೀನಿ, ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.